ಸ್ಪೇಷಿಯಸ್ ಆಗಿ ಕಾಣುತ್ತೆ. ಆ್ಯಕ್ಚುಲಿ 30 by 30 ಅಂತಲೇ ಅನ್ಸಲ್ಲ. ಓಕೆ,
ರಾಫ್ಟರ್ಸ್ ಯೂಸ್ ಮಾಡಿದ್ದೀವಿ, HPL use ಮಾಡಿದ್ದೀವಿ.
ಎರಡು ಕಾರ್ ಪಾರ್ಕ್ ಮಾಡ್ಕೊಬೋದು, ಅಷ್ಟೊಂದು ಸ್ಪೇಷಿಯಸ್ ಇದೆ. ಹಾಂ ಹಾಂ
Completed door, complete teak wood use ಮಾಡಿದ್ವಿ. ಜೊತೆಗೆ ಟೀಕ್ ವುಡ್ ಹ್ಯಾಂಡಲ್ ಒಂದು ಯೂಸ್ ಮಾಡಿದ್ದೀವಿ. ಇಟಾಲಿಯನ್ ಕಾನ್ಸೆಪ್ಟ್ ಕಿಚನ್ ಬರುತ್ತೆ. ಕಂಪ್ಲೀಟ್ ಆಗಿ ಫಾಲ್ ಸೀಲಿಂಗ್ ಒಂದು ಪ್ರೊವೈಡ್ ಮಾಡಿದ್ದೀವಿ. ಅದಕ್ಕೆ ಕೋಲೈಟ್ಸು ಮತ್ತು ಬೇಜ್ ಕಲರ್ ಒಂದು ಲ್ಯಾಮಿನೇಟ್ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ
ಫ್ಲೂಟೆಡ್ ಲ್ಯಾಮಿನೇಟ್ಸು, ಕಾರ್ವಿಂಗ್ಸ್ ಯೂಸ್ ಮಾಡಿದ್ದೀವಿ.
ಓಕೆ ಓಕೆ ಹಾಂ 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 ಆಗಿದ ತಕ್ಷಣ ಇಲ್ಲೊಂದು ರೂಮ್ ಇದೆ.
ಕಾರ್ವಿಂಗ್ಸ್ಗೆ ವಿತ್ ಏನು ಪಿಲ್ಲರ್ಸ್ ಅಂದರೆ
ಇದು ಎಷ್ಟು ಡೈಮೆನ್ಷನ್ ಬರ್ಬೋದು ಸರ್ ರೂಮ್?
ಈ ನೆಕ್ಸ್ಟ್ ಬರುತ್ತೆ ಕಮೋಡ್ ಆಗಿ ಕಮೋಡ್ ವಾಲ್ ಮೌಂಟ್ ಯೂಸ್ ಮಾಡಿದ್ವಿ. ಅದು ಜಾಕ್ ಬರ್ದೆ ಇದೆ.
ಓಕೆ. ಹ್ಞೂ ಹ್ಞೂ ಓಕೆ.
ಲಪೋತ್ರ ಯೂಸ್ ಮಾಡಿದ್ದೀನಿ. ಇನ್ನು ಬಾಟಮ್ ಸರ್ಫೇಸ್ಗೆ ಏನು ಮಾಡಿದ್ದೀನಿ, ಸೇಮ್ ಏನು ಆ್ಯಸ್ ಯೂಶುವಲ್ ಏನು ನಮ್ಮದು ಇಂಪೋರ್ಟ್ ಗ್ರೈಂಟ್ ಏನಿತ್ತು ಆ ಗ್ರೈಂಟ್ನ ಇಲ್ಲಿ ಅವ್ರು ನನಗೆ ವರ್ಕ್ ಸ್ಟೇಷನ್ ಬೇಕು ಅಂತ ಕೇಳಿದಕ್ಕೋಸ್ಕರ
ಹಾಂ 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 ಸಿಕ್ಕಾಪಟ್ಟೆ ಒಂಥರ ಲಕ್ಸುರಿಯಾಗಿ ಮಾಡಿದ್ದೀರಾ.
ಇದು ನೋಡೋಕೆ ಕಂಪ್ಲೀಟಾಗಿ ವಾಲ್ ಪೈಲ್ ಹಾಕಿ ಒಂದು ಟಾಯ್ಲೆಟ್ ಇದೆ ಇಲ್ಲಿ.
ಓ, ಗೊತ್ತೇ ಆಗಲ್ಲ ಆ್ಯಕ್ಚುಲಿ.
ಹಾಂ, ಇದನ್ನು ಮಾಡೋಕ್ಕೆ ಅವನು 1.5 ಮಂತ್ ಟೈಮ್ ತೊಗೊಂಡಿದ್ದಾನೆ.
ಓಕೆ
ಇಲ್ಲೊಂದು ಪರ್ಗೋಲ ಒಂದು ಪೆಂಡಿಂಗ್ ಇದೆ.
ಓಕೆ.
ಅದು ಬಿಟ್ಟರೆ ಬರ್ಡ್ಸ್ ಕೇಜ್ ಒಂದು ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಮಾಡ್ಕೊತಾ ಇದ್ದಾರೆ ಅವ್ರು ಸ್ವಲ್ಪ.
ಹಾಂ ಹಾಂ. ಓ, ಇದು ಫುಲ್ ಬರ್ಡ್ಸ್ ಕೇಜ್ ಅದು.
ಹೌದು,
ನಾವು 62.
62. ಸೊ ಇದು ನೋಡ್ತಿರ್ಬೋದು, ಕಗ್ಗದಾಸಪುರ ಹತ್ರ ಇದ್ದೀವಿ. ಇದು ಆ್ಯಕ್ಚುಲಿ ಬಂದ್ಬಿಟ್ಟು 30 ಫೀಟ್ ರೋಡು. ಸೊ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡಬೇಕಂದ್ರೆ ಎಲ್ರಿಗೂ ಗೊತ್ತಿರುತ್ತೆ ಹೆಂಗಪ್ಪ ಮಾಡಿರ್ತಾರೆ ಇಷ್ಟೊಂದು ಬಿಲ್ಡಿಂಗ್ ಅಂತ. ಬಟ್ ಬಿಲ್ಡ್ ಲೈನ್ ಕನ್ಸ್ಟ್ರಕ್ಷನ್ ನೀವು ನೋಡಿರ್ತೀರ, ಯಾವುದೇ ಒಂದು ಏರಿಯಾ ಯಾವುದೇ ಒಂದು ಜಾಗ ಇದ್ರೂ ಸೂಪರಾಗಿ ಕನ್ಸ್ಟ್ರಕ್ಟ್ ಮಾಡ್ತಾರೆ. ಸೊ ನಮ್ಮ ಮುಂದೆ ನೋಡ್ತಿರ್ಬೋದು ಸರ್ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ sir.
Sir, built line constructions ಅಂದರೆ ಯೂಶಲಿ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಒಂದು ಪ್ರಾಜೆಕ್ಟ್ ಕೂಡ ತೋರಿಸ್ತೀರಾ, ಯೂನಿಕ್ ಆಗಿರೋ ಒಂದು ಪ್ರಾಜೆಕ್ಟ್ ತೋರಿಸ್ತೀರಾ. ಸೊ ಇದು ಪ್ರಾಜೆಕ್ಟ್ ಎಲ್ಲಿರೋದು ಮತ್ತು ಡೈಮೆನ್ಷನ್ ಏನು ಸರ್?
ಸರ್ ಪ್ರಾಜೆಕ್ಟ್ ಬಂದಿದೆ ಆ್ಯಕ್ಚುಲಿ KR Puram Kaggadasapura ಅಂತ ಅಂತೀವಿ, ಆ ಜಾಗದಲ್ಲಿ ಲೊಕೇಟ್ ಆಗಿರೋದು.
ಹಾಂ ಹಾಂ. ಓಕೆ.
ಪ್ಲಾಟ್ ಸೈಜ್ ಬಂದು ಅರೌಂಡ್ ನಿಮಗೆ ಇದು 30 by 25 ಏನೋ ಬರುತ್ತೆ, 900 ಸ್ಕ್ವೇರ್ ಫೀಟ್ ಬರುತ್ತೆ ಅಪ್ರಾಕ್ಸ್ ಆಗಿ.
ಹ್ಞೂ. Okay okay, super. So ಇದು ಎಲಿವೇಷನಲ್ಲಿ ಯಾವ ಥರ ಒಂದು ಪ್ಲ್ಯಾನಿಂಗ್ ಮಾಡಿದ್ದೀರಾ?
ಸೊ ಎಲಿವೇಷನ್ ಕಾನ್ಸೆಪ್ಟ್ ಸ್ವಲ್ಪ ಬೇಸಿಕ್ ಕಾನ್ಸೆಪ್ಟ್ಸ್ ಇದೆ.
ಹಾಂ. ಓಕೆ.
ರ್ಯಾಪ್ಟರ್ಸ್ ಯೂಸ್ ಮಾಡಿದ್ದೀವಿ, HPL use ಮಾಡಿದ್ದೀವಿ.
ಹಾಂ ಹಾಂ ಹಾಂ.
ಜೊತೆಗೆ ಅಲ್ಲಿ ನಮ್ಮದು ಡಕ್ಟ್ ಬಂದಿತ್ತು, ಅಂದರೆ ಪೈಪ್ಲೈನ್, ಪ್ರತಿಯೊಂದು ಪೈಪ್ಲೈನ್ ಬಂದಿರೋ ಕಾರಣ ಅದಕ್ಕೊಂದು ನಾವು CNC ಟೆಕ್ಸ್ಚರಲ್ಲಿ ಒಂದು MS ಇದ್ರಲ್ಲಿ ಕಟ್ ಇದು ಮಾಡಿದ್ದೀವಿ, ಇನ್ಪುಟ್ ಮಾಡಿದ್ದೀವಿ.
ಓಕೆ. ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ
ನೆಕ್ಸ್ಟ್ ಗೇಟ್ ನೋಡೋದಾದ್ರೆ ಗೇಟ್ ಕಂಪ್ಲೀಟಾಗಿ ನಿಮಗೆ ನಾವು MS ಪೈಪಲ್ಲೇ ಇದು ಮಾಡಿದ್ದೀವಿ.
ಹಾಂ ಹಾಂ. ಓಕೆ, ಇದೆಲ್ಲ ಇನ್ಕ್ಲೂಡ್ ಆಗಿರುತ್ತಾ? ಇದು ಪ್ಯಾಕೇಜಲ್ಲೇ ಬರುತ್ತೆ.
ಸರ್ ಪ್ಯಾಕೇಜ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ ಸರ್, ಪ್ರತಿಯೊಂದು ಇನ್ಕ್ಲೂಡ್ ಆಗಿರುತ್ತೆ
ಓಕೆ ಸರ್. ಸೊ ಒಳಗಡೆ ಕೂಡ ನೋಡೋಣ ಹೋಗಿ. ಸೊ ಇಲ್ಲಿ ರೆಂಟಲ್ ಪರ್ಪಸ್ಗೆ ಏನಾದ್ರು ಮಾಡಿದ್ದೀರಾ?
ಸರ್. ರೆಂಟಲ್ ಪರ್ಪಸ್ ನಿಮ್ಗೆ ಇದರಲ್ಲಿ 1 BHKದು ಒಂದು ಹೌಸ್ ಪ್ರೊವೈಡ್ ಮಾಡಿ ಆಲ್ರೆಡಿ ಅವರು ಬಂದುಬಿಟ್ಟಿದ್ದಾರೆ, ಆಗಲೇ ಬಂದಿದ್ದಾರೆ
ಓಕೆ, ಬಂದಿದ್ದಾರೆ, ಆಲ್ರೆಡಿ ಇದ್ದಾರೆ. ಸೊ ಇದು ನೋಡ್ತಿರ್ಬೋದು, ಎರಡು ಕಾರ್ ಪಾರ್ಕ್ ಮಾಡ್ಕೊಬೋದು, ಅಷ್ಟೊಂದು ಸ್ಪೇಷಿಯಸ್ ಇದೆ. ಮತ್ತು ಇಲ್ಲಿ ಮೈನ್ ಯೂನಿಟು ಎಲೆಕ್ಟ್ರಿಕ್ ಸಾಕೆಟ್ಸ್ ಎಲ್ಲ ಇದೆಯಾ ಹೆಂಗೆ sir?
Sir. Complete electrical sockets ನೋಡ್ತಾ ಇಲ್ಲ, ಲೆಗ್ರ್ಯಾಂಡ್ ಯೂಸ್ ಮಾಡಿದ್ದೀವಿ.
ಹಾಂ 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 ಹಾಂ.
ಆ್ಯಕ್ಚುಲಿ ಇಲ್ಲಿ ನೀವೇನು ನೋಡ್ತಾ ಇದ್ರೆ ಈ ಸಾಕೆಟ್ ಇದು ಬಂದು ಕಂಪ್ಲೀಟ್ ಲೆಗ್ರೆಂಡ್ ಇಲ್ಲೇ ಕಾಣುತ್ತೆ ನಿಮಗೆ.
Okay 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 okay
ಸ್ವಿಚಸ್ಸು ಮತ್ತು ಪ್ಲೇಟ್ಸ್ ಎಲ್ಲ ಲೆಗ್ರೆಂಡ್ ಯೂಸ್ ಮಾಡಿದ್ದೀವಿ.
Legrand use ಮಾಡಿದ್ದೀರಾ. ಇದು ಟೋಟಲ್ ಡೈಮೆನ್ಷನ್ ಎಷ್ಟು ಬರುತ್ತೆ ಸರ್?
ಸೊ ಪಾರ್ಕಿಂಗ್ ಏರಿಯಾ ನಿಮಗೆ ಒಂದು ಸಿಂಗಲ್ ಸೈಡ್ದು ಬಂದು ಈ ಸೈಡ್ ಅರೌಂಡ್ ನಿಮಗೆ ಒಂದು 13 feet by 6 18 feet ಬರುತ್ತೆ.
ಹಾಂ, ಓಕೆ,
ಈ ಸೈಡ್ ಬಂದ್ಬಿಟ್ಟು ನಿಮ್ಗೆ ಅರೌಂಡ್ 9 ಫೀಟ್ಗೆ ಒಂದು 16 ಫೀಟ್ ಬರುತ್ತೆ.
ಹಾಂ, ಓಕೆ. ಇದು 1 BHK ಬರುತ್ತಾ ಮನೆ?
1 BHK ಮನೆ ಬರುತ್ತೆ sir.
Okay sir, super. So enter ಆಗಿದ ತಕ್ಷಣ ಇಲ್ಲಿ ಎಷ್ಟು ಟೋಟಲ್ ಪಿಲ್ಲರ್ಸ್ ಎಲ್ಲ ಎಷ್ಟು ಬರ್ಬೋದು?
ಸರ್ ಟೋಟಲ್ 10 ಪಿಲ್ಲರ್ಸ್ ಇದೆ ಇದಕ್ಕೆ.
10 ಪಿಲ್ಲರ್ಸ್ ಬರುತ್ತೆ.
10 ಪಿಲ್ಲರ್ಸ್ ಪ್ರೊವೈಡ್ ಮಾಡಿದ್ದೀವಿ.
ಟ್ಯಾಂಕ್ ಕೆಪಾಸಿಟಿ ಎಷ್ಟು ಕೊಟ್ಟಿದೆ?
Sir tank capacity around 11,000 litres ಇದೆ, including free board.
Including fill. ಮತ್ತು ಇದೆಲ್ಲ ಟೈಲ್ಸ್ ಅಥವಾ ಏನು ಸರ್?
ಸೊ ಆ್ಯಕ್ಚುಲಿ ನಮ್ಮ ಪ್ಯಾಕೇಜಲ್ಲಿ ಯೂಶಲಾಗಿ ಎಲ್ಲ ಮುಂಚೆಲ್ಲ ನಾವು ಟೈಲ್ಸ್ನ ಪ್ರೊವೈಡ್ ಮಾಡ್ತಿದ್ವಿ. ಬಟ್ ಅದು ಕ್ವಾಲಿಟಿ ಇಂಪ್ರಾಪರ್ ಅಂದರೆ ಮೇಂಟೈನ್ ಮಾಡೋಕೆ ಆಗದಿರೋ ಕಾರಣ ಬಂದರೆ ಕ್ವಾಲಿಟಿ ಅಶೂರ್ ಮಾಡೋಕ್ಕಲ್ಲ ಕ್ಲೈಂಟ್ಗೆ ಮೇನ್ ಥಿಂಗ್.
ಹಾಂ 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 ಓಕೆ ಓಕೆ,
ಏನಕ್ಕೆ ಅಂದರೆ ಟೈಲ್ಸ್ ಬಂದು ಥಿಕ್ನೆಸ್ 10 mm ಇಲ್ಲ ಅಂದರೆ 8 mm ಇಲ್ಲ 15 mm ಬರುತ್ತೆ.
ಹೌದು. ಹ್ಞೂ ಹ್ಞೂ ಓಕೆ.
ಪಾರ್ಕಿಂಗ್ ಏರಿಯಾಗೆ ಯೂಸ್ ಮಾಡಿದಾಗ ಏನಾಗುತ್ತೆ, ಕ್ರ್ಯಾಕ್ಸು ಮತ್ತು ಡ್ಯಾಮೇಜಸ್ ಜಾಸ್ತಿ ಆಗ್ತಾಯಿತ್ತು.
ಹ್ಞೂ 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 ಹ್ಞೂ
ಅದು ನಮ್ಮ ಗಮನಕ್ಕೆ ಬಂದಾಗಿಂದ ನಾನು ಕಂಪ್ಲೀಟಾಗಿ ಅವತ್ತು ಯಾವಾಗಿಂದ ಅವಾಗಿಂದ ಕಂಪ್ಲೀಟಾಗಿ ನಾನು ಲಪೋತ್ರನ ಯೂಸ್ ಮಾಡ್ತಾರೆ. ಗ್ರಾನೈಟ್ ಥಿಕ್ನೆಸ್ ಆಫ್ ಏನು ಸ್ಟೋನ್ ಬರುತ್ತೆ 20 mm ಬರುತ್ತೆ.
ಹಾಂ ಹಾಂ okay
ಅದು use ಮಾಡಿದ್ರೆ ನಿಮಗೆ ರಫ್ ಯೂಸ್ ಇರುತ್ತೆ, ಯಾವುದೇ ಕಾರಣಕ್ಕೂ ನಿಮ್ಮ ಕಂಪ್ಲೇಂಟ್ಸ್ ಏನೂ ಬರೋಲ್ಲ.
okay sir. So total so next owner ಮನೆಗೆ ಹೋಗೋದಾದರೆ ಇಲ್ಲಿ ಯಾವ ಥರ ಒಂದು ಪ್ಲ್ಯಾನಿಂಗ್ ಮಾಡಿರಾ ಸರ್?
ಸೊ ಈಗ ಕಂಪ್ಲೀಟಾಗಿ ನಿಮ್ಗೆ ಇದು ಅರೌಂಡ್ ನಾವು ಸ್ಟೇರ್ ಕೇಸ್ನ ಅರೌಂಡ್ 3.5 ಸಾರಿ 4 ಫೀಟ್ಗೆ ನಾವು ಇದು ಮಾಡಿದ್ದೀವಿ.
ಓಕೆ.
ಜೊತೆಗೆ ಇದು ಸೇಫ್ಟಿ ಲುಕ್ಗೋಸ್ಕರ, ಜೊತೆಗೆ ಸೇಫ್ಟಿಗೋಸ್ಕರ ನಾನೇನು ಮಾಡಿದ್ದೀನಿ ಡಿಸೈನ್ ಅಂದರೆ 25 mm ಇದ್ರ ಸ್ಕ್ವೇರ್ ಪೈಪಲ್ಲಿ ನಾನು ಪ್ರೊವೈಡ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ ಓಕೆ, ಸೂಪರ್ ಸರ್. ವಾಸ್ತು ಪ್ರಕಾರವಾಗಿ ಅಂದರೆ ಯಾವ ಥರ ಒಂದು ಪ್ಲ್ಯಾನಿಂಗ್ ಆಗಿದೆ ಇದು?
ಸರ್ ಆ್ಯಸ್ ಪರ್ ವಾಸ್ತು ಇವಾಗ ನೀವೇನು ನೋಡ್ತಾ ಇದ್ದೀರಾ ಅದು ಇವಾಗ ನಮಗೆ ಆ್ಯಸ್ ಪರ್ ಕಂಪ್ಲೀಟ್ ವಾಸ್ತುನೇ ಫಾಲೋಅಪ್ ಮಾಡಿದ್ದೀವಿ ಇಲ್ಲಿ.
ಹಾಂ ಹಾಂ ಹಾಂ
ಅಂದರೆ ನಾರ್ತ್ ಈಸ್ಟಲ್ಲಿ ಏನು ಬರಬೇಕು, ಸೌತ್ ಈಸ್ಟಲ್ಲಿ ಏನು ಬರಬೇಕಾಗುತ್ತೆ, ಬಂದರೆ ಸೌತ್ ವೆಸ್ಟಲ್ಲಿ ಏನು ಬರಬೇಕಾಗುತ್ತೆ, ಕಂಪ್ಲೀಟಾಗಿ ಈ ಕಾನ್ಸೆಪ್ಟ್ಸ್ ಏನಿರುತ್ತೆ ಆ ಕಾನ್ಸೆಪ್ಟನ್ನ ಇನ್ಪುಟ್ ಮಾಡೋದು ನಾವು ಅದನ್ನು.
ಹ್ಞೂ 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 ಓಕೆ, ಸೂಪರ್ ಸರ್. ಟೋಟಲ್ ಇದು ಬಡ್ಜೆಟ್ ಎಷ್ಟಂದ್ರಿ ಸರ್?
ಸರ್ ಬಜೆಟ್ ಬಂದು 62 lakhs ಇದೆ ಸರ್.
62 lakhs construction ಅಥವಾ ಏನು ಸರ್?
ಕನ್ಸ್ಟ್ರಕ್ಷನ್ ವಿತ್ ಇಂಟೀರಿಯರ್ ನಾವು ಯಾವುದೇ ಪ್ಯಾಕೇಜ್ ಮಾಡಿದ್ರು ಸರ್ ಇನ್ಕ್ಲೂಡಿಂಗ್ ಇಂಟೀರಿಯರ್ ವರ್ಕೇ ಮಾಡೋದು.
ಹ್ಞೂ ಹ್ಞೂ ಓಕೆ,
ಕ್ವಾಲಿಟಿ ಆಫ್ ವರ್ಕ್ ನೀವು ಕಂಡು ನೋಡ್ಬೋದು, ನಾನು ತೋರಿಸ್ತೀನಿ ನೆಕ್ಸ್ಟು, ಗೊತ್ತಾಗುತ್ತೆ ನಿಮಗೆ.
ಹೌದೌದು. ಹಾಂ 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 Super sir. ಇಲ್ಲಿ ಯಾವ ಥರ ಒಂದು ಪ್ಲ್ಯಾನಿಂಗ್ ಆಗಿದೆ?
ಸರ್ ಕಂಪ್ಲೀಟಾಗಿ ರ್ಯಾಫ್ಟರ್ PVC ರ್ಯಾಫ್ಟರ್ಸ್ನ ಯೂಸ್ ಮಾಡಿದ್ವಿ.
ಹಾಂ ಹಾಂ
ಜೊತೆಗೆ ಟೈಲ್ ಅಂದರೆ ನಾರ್ಮಲಾಗಿ ಎಲ್ಲ ಕಡೆ ಟೈಲ್ ಸಿಗುತ್ತೆ, ಇವಾಗೆಲ್ಲ ಡಿಸೈನರ್ ಟೈಲ್ಸ್ಗಳು ಸಿಗುತ್ತೆ ಮತ್ತು ಮಾರ್ಬಲ್ ಟೈಲ್ ಸಿಗುತ್ತೆ.
ಹೌದೌದು. ಓಕೆ. ಹಾಂ ಹಾಂ
ನಾನೇನು ಮಾಡಿದ್ದೀನಿ, ಮಾರ್ಕೆಟಲ್ಲಿ ಸಿಗೋ ಬೇಸ್ ಟೈಲ್ಸನ್ನೇ ತೊಗೊಂಡು ಅದನ್ನು ನನಗೆ ಯಾವ ಥರ ಗೆಟಪ್ ಬೇಕು ಆ ಗೆಟಪ್ ನಾನು ಯೂಸ್ ಮಾಡಿದ್ದೀನಿ, ಇನ್ಪುಟ್ ಮಾಡಿದ್ದೀನಿ.
ಓಕೆ
ಈ 4x2 tail ಬರುತ್ತೆ, ಜೊತೆಗೆ ಇದು 8 inches by 2 ಫೀಟ್ದು ಒಂದು ಟೈಲ್ ಬರುತ್ತೆ.
ಓಕೆ. ಹಾಂ ಹಾಂ ಹಾಂ
ಎರಡು ನಾನು ಕ್ಲಬ್ ಮಾಡಿ ಡಿಸೈನ್ ಮಾಡಿ ನೋಡೋಕೆ ಹೆಂಗೆ ಕಾಣುತ್ತೆ ಅಂತ ಸ್ವಲ್ಪ ಏನೋ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಕಾಣುತ್ತೆ.
ಓಕೆ, ಸೂಪರಾಗಿ ಪ್ರೀಮಿಯಮ್ ಆಗಿ ಕಾಣಿಸುತ್ತೆ, ಡಿಫ್ರೆಂಟಾಗಿ ಕಾಣಿಸುತ್ತೆ ಆ್ಯಕ್ಚುಲಿ.
ಹೌದು ಹೌದು
ಓಕೆ, ಸೊ ಈ ಕಡೆ CNC cutting ಬರುತ್ತೆ.
ಹೌದು, CNC cutting grill ಬರುತ್ತೆ ಸರ್.
ಓಕೆ ಸರ್. ಸೊ ಇವಾಗ ಮನೆ ಒಳಗೆ ಹೋಗಿ ನೋಡೋಣ ಬನ್ನಿ. ಓಕೆ, ಕೆಳಗಡೆ ಒಂದು ರೆಂಟಲ್ ಹೌಸ್ ನೋಡಿದ್ವಿ. ಇವಾಗ ಆ್ಯಕ್ಚುಲಿ ಬಂದ್ಬಿಟ್ಟು ಓನರ್ ಮನೆಗೆ ಎಂಟರ್ ಆಗ್ತಾ ಇದೀವಿ. ಸರ್, ಇದು ಯಾವ ಫೇಸಿಂಗ್ ಪ್ರಕಾರ ಬರುತ್ತೆ?
ಆ್ಯಕ್ಚುಲಿ ಸೈಟ್ ಬಂದು ಇದು ವೆಸ್ಟ್ ಫೇಸಿಂಗ್ ಆಗಿರೋ ನಾವು ನಾರ್ತ್ ಫೇಸಿಂಗ್ನ ಡೋರ್ನ ಪ್ರಿಫರ್ ಮಾಡಿದ್ವಿ ಕ್ಲೈಂಟ್ಗೆ.
ಹಾಂ ಹಾಂ ಹಾಂ
Complete door complete teak wood use ಮಾಡಿದ್ವಿ, ಜೊತೆಗೆ ಟೀ ಕುಡ್ ಹ್ಯಾಂಡಲ್ ಯೂಸ್ ಮಾಡಿದ್ವಿ.
ಓಕೆ
ಯುರೋಪಿಯನ್ ಲಾಕ್ ಒಂದು ಇದರಲ್ಲಿ ನಾವು ಒಂದು ಇನ್ಪುಟ್ ಮಾಡಿದ್ದೀವಿ.
Okay sir.
Next ಬರೋದೇ ಫ್ರೇಮ್ ಥಿಕ್ನೆಸ್ ನೋಡೋದಾದ್ರೆ ಕಂಪ್ಲೀಟಾಗಿ 6x3 ಸೆಕ್ಷನ್ ಬರುತ್ತೆ ಸೈಜು.
ಹಾಂ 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 ಓಕೆ,
ಕಂಪ್ಲೀಟ್ ಡಿಕೋ ಪೇಂಟ್ ಸಾರಿ, ಡಿಕಾನ್ಸಿಂಗ್ ಅದು ಕ್ಯಾನ್ಸಲ್ ಮಾಡಿಬೋದು.
ಹಾಂ,
ಕಂಪ್ಲೀಟಾಗಿ ಪಾಲಿಷ್ ಮಾಡಿದ್ದೀವಿ.
ಪಾಲಿಷ್ ಮಾಡಿದ್ದೀರಾ.
ಹೌದು.
Okay, super. So ಮನೆ ಒಳಗೆ ಬಂದಿದ ತಕ್ಷಣ ನೋಡ್ತಿರ್ಬೋದು, ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಒಂದು ದೊಡ್ಡದಾಗೆ ಒಂದು ಸ್ಪೇಷಿಯಸ್ ಆಗಿ ಕಾಣುತ್ತೆ. ಆ್ಯಕ್ಚುಲಿ 30 by 30 ಅಂತಲೇ ಅನ್ಸಲ್ಲ ಸರ್, ಅಷ್ಟೊಂದು ಇದು ಕೊಟ್ಟಿದ್ದೀರಾ. ಸೊ ಯೂಶಲಿ ನಿಮ್ಮದು ಸೀಲಿಂಗೆಲ್ಲ ಹೈಟೇ ಇರುತ್ತೆ, ಅದೊಂದು ಹೈಲೈಟ್ ಅಂತ ಹೇಳ್ಬೋದು ಬಿಲ್ಡ್ ಲೈನ್ ಕನ್ಸ್ಟ್ರಕ್ಷನ್ಸು. ಇಲ್ಲಿ ಯಾವ ಥರ ಒಂದು ಪ್ಲಾನಿಂಗ್ ಮಾಡಿದ್ದೀರಾ ಸರ್?
ಸೊ ಈ ಆ್ಯಕ್ಚುಲಿ ಹಾಲ್ ಎಂಟ್ರಿ ಬಂದ ತಕ್ಷಣ ಡೈನಿಂಗ್ ಏರಿಯಾ ಬರುತ್ತೆ, ಇಟಾಲಿಯನ್ ಕಾನ್ಸೆಪ್ಟ್ ಕಿಚನ್ ಬರುತ್ತೆ.
ಹಾಂ ಹಾಂ
ಕಿಚನ್ಗೆ ಪ್ರೊಫೈಲ್ ಡೋರ್ಸ್ ಯೂಸ್ ಮಾಡಿದ್ದೀವಿ.
ಓಕೆ.
ಆಸ್ ವೆಲ್ ಆಸ್ ಜೊತೆಗೆ ಅದಕ್ಕೆ ಇನ್ಪುಟ್ಸ್ ಆಗಿ ನೋಡಿ ವಿಕರ್ ಬ್ಯಾಸ್ಕೆಟು, ಇದು tandem box, bottle pull out ಮತ್ತು ಎಸ್ ಕಾರ್ನರ್ಸು ಎಲ್ಲ ಕಂಪ್ಲೀಟಾಗಿ ಪ್ರೊವೈಡ್ ಮಾಡಿದ್ದೀವಿ.
ಹಾಂ ಹಾಂ ಓಕೆ. ಹಾಂ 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 ಓಕೆ ಓಕೆ. ಸೊ ಟೋಟಲಾಗಿ ಎಲ್ಲನೂ ಇದೆ.
ಕಂಪ್ಲೀಟ್ ಅಲ್ಲೆಲ್ಲ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಇರುತ್ತೆ ಸರ್ ಇದೆಲ್ಲ ಇದು.
ಓಕೆ, Super sir. So ಇದರಲ್ಲಿ ಏನಾದ್ರು ವಾರಂಟೀಸ್ ಆ ಥರ ಎಲ್ಲ ಏನೋ ಬರುತ್ತಾ ಕಿಚನ್?
ಸರ್, ಆ್ಯಸ್ ಪರ್ the ಏನು ಮೆಟೀರಿಯಲ್ ಏನು ಬರುತ್ತೆ, ಮೆಟೀರಿಯಲ್ ಪರ್ಚೇಸಲ್ಲಿ ಬೈ ಡಿಫಾಲ್ಟ್ ಅದಕ್ಕೆ ವ್ಯಾರಂಟಿ ಮತ್ತು ಗ್ಯಾರಂಟಿ ಡಿಫಾಲ್ಟಾಗಿ ಕೊಟ್ಟಿರೋದ್ರಿಂದ ಅದು ನಮಗೇನು ಪ್ರಾಬ್ಲಮ್ ಏನಿರಲ್ಲ.
ಓಕೆ. ಹಾಂ ಹಾಂ ಹಾಂ
ಇನ್ ಕೇಸ್ ಏನು ಡ್ಯಾಮೇಜ್ ಆದರೆ ಅಗೇನ್ ನಾವು ರೀಪ್ಲೇಸ್ ಮಾಡ್ಬೋದು.
ಓಕೆ, ಸೂಪರ್ ಸರ್. ಫಿಟ್ಟಿಂಗ್ಸ್ ಎಲ್ಲ ಯಾವ್ದು ಬರುತ್ತೆ?
ಫಿಟ್ಟಿಂಗ್ಸ್ ಎಲ್ಲ ಕಂಪ್ಲೀಟ್ ಜಾಗ್ವರ್ ಮಾಡಿದ್ದೀವಿ ಸರ್, ಜಾಗ್ವರ್ ಫಿಟ್ಟಿಂಗ್ ಮಾಡಿದ್ದೀವಿ.
ಜಾಗ್ವಾರ್ ಬರುತ್ತೆ. ಓಕೆ, ಇದು ಕ್ವಾರ್ಟ್ಸ್.
ಇದು ಬಂದು ಕ್ವಾಟ್ಸ್ ಯೂಸ್ ಮಾಡಿದ್ದೀವಿ.
ಓಕೆ ಸರ್, ತುಂಬ ಜನ ಏನು ಅಂದ್ಕೊಂಡಿರ್ಬೋದು, ಈ ಬಡ್ಜೆಟಲ್ಲಿ ಗ್ರಾನೈಟ್ ಹಾಕಿರ್ತಾರಾ ಇಲ್ವಾ ಅಂತ. ಸೊ ಫ್ಲೋರಿಂಗ್ ಯಾವ ಥರ ಬಂದಿದೆ ಸರ್?
ಸೊ ಆ್ಯಕ್ಚುಲಿ ಫ್ಲೋರಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಇದು ಇಂಪೋರ್ಟೆಡ್ ಗ್ರಾನೈಟ್ ಬರುತ್ತೆ ಇದು. ಈ ಕಾಸ್ಟಿಂಗ್ ಬಂದು ಅರೌಂಡ್ 190 ರುಪೀಸ್ ಬರುತ್ತೆ ಪರ್ ಸ್ಕ್ವೇರ್ ಫೀಟು.
ಹಾಂ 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 ಓಕೆ. ಹಾಂ ಹಾಂ Super sir.
ಇದು ನಾವು ಇದನ್ನು ಲೇ ಮಾಡಿದ್ದೀವಿ.
ಮೇಲೆ ಎಲ್ಲ ಯಾವ ಥರ ಒಂದು ಪ್ಲಾನಿಂಗ್ ಮಾಡಿರೋ ರೂಫ್?
ಸೊ ಕಂಪ್ಲೀಟಾಗಿ ಫಾಲ್ ಸೀಲಿಂಗ್ ಒಂದು ಪ್ರೊವೈಡ್ ಮಾಡಿದ್ದೀವಿ. ಅದಕ್ಕೆ ಕೋ ಲೈಟ್ಸು ಮತ್ತು ಈ ಪ್ರೊಫೈಲ್ ಲೈಟ್ಸ್ನ ಪ್ರೊವೈಡ್ ಮಾಡಿದ್ದೀವಿ.
ಹಾಂ ಹಾಂ ಓಕೆ,
ಜೊತೆಗೆ ನೆಕ್ಸ್ಟ್ ಬರೋದಾದರೆ ನಿಮಗೆ TV unit ಬರುತ್ತೆ.
ಸೂಪರ್.
ಕಂಪ್ಲೀಟಾಗಿ ನಿಮಗೆ ಬೇಜ್ ಕಲರ್ ಒಂದು ಲ್ಯಾಮಿನೇಟ್ ಯೂಸ್ ಮಾಡಿದ್ದೀವಿ, ಫ್ಲೂಟೆಡ್ ಲ್ಯಾಮಿನೇಟ್ಸು.
ಓಕೆ. ಹಾಂ ಹಾಂ
ಜೊತೆಗೆ ಒಂದು ಮಾರ್ಬಲ್ ಟೆಕ್ಸ್ಚರ್ ಲುಕ್ಗೋಸ್ಕರ ಒಂದು ಲ್ಯಾಮಿನೇಟ್ ಒಂದು ಯೂಸ್ ಮಾಡಿದ್ದೀವಿ.
ಓಕೆ. ಸೊ ಥೀಮ್ ಮ್ಯಾಚ್ ಮಾಡಿ ಮಾಡಿ ಪೇಂಟು ಎಲ್ಲ ಮ್ಯಾಚ್ ಮಾಡಿರೋ ಫುಲ್ಲು.
ಹೌದು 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 ಸರ್, ಖಂಡಿತ.
ಓಕೆ, ಮತ್ತು ಕ್ರಾಸ್ ವೆಂಟಿಲೇಷನ್ ಆ್ಯಕ್ಚುಲಿ ನೋಡ್ತಿರ್ಬೋದು. ವಿಂಡೋಸ್ ಹೈಟು ಬಗ್ಗೆ ಹೇಳಿ ಸರ್.
ಸೊ ವಿಂಡೋಸ್ ನಾನು ಹೇಳೋದೇ ಬೇಡ ನಿಮಗೆ, ಹಳೆ ವೀಡಿಯೋಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ವಿಂಡೋಸ್ ಯೂಶಲಾಗಿ ಇವೆಲ್ಲ ಬಂದು ಮಾಡೋ ಟೈಮಲ್ಲೇ ಹೇಳ್ತಾರೆ ನಮ್ಮ ಕಾರ್ಪೆಂಟರ್ ಎಲ್ಲ ಡೋರಾ ಡೋರಾ ಅಂತ ಕೇಳ್ತಾರೆ.
ಹಾಂ ಹಾಂ
ಬಟ್ ಇದು ಆ್ಯಕ್ಚುಲಿ ವಿಂಡೋ ಕಾನ್ಸೆಪ್ಟಲ್ಲಿ ಸ್ವಲ್ಪ ನನ್ನ ಕಾನ್ಸೆಪ್ಟ್ ಅಂದರೆ ಸ್ವಲ್ಪ ವಿಂಡೋಸ್ ಸ್ವಲ್ಪ ದೊಡ್ಡ, ಮನೇಲಿ ದೊಡ್ಡದಿಷ್ಟಷ್ಟು ಏನಾಗುತ್ತೆ ಔಟ್ಲುಕ್ ಚೆನ್ನಾಗಿ ಬರುತ್ತೆ ಮನೇದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೆ ನಾನು ಕಂಪ್ಲೀಟಾಗಿ ಬಿಗ್ಗರ್ ವಿಂಡೋಸ್ನ ಪ್ರೊವೈಡ್ ಮಾಡಿದ್ದೆ. ಹೈಟ್ ಬಂದು ಅರೌಂಡ್ 7 ಫೀಟ್ ಇದೆ ಇದು ವಿಂಡೋ, 7 ಫೀಟ್ ಇದೆ.
7 ಫೀಟ್ ಬರುತ್ತೆ. Okay sir. Next pooja unit ಬಂದರೆ ಯಾವ ಥರ?
ನೆಕ್ಸ್ಟು ಪೂಜಾ ರೂಮ್ ಕಂಪ್ಲೀಟಾಗಿ ಇದಕ್ಕೆ ನಾವು ಕಾರ್ವಿಂಗ್ಸ್ ಯೂಸ್ ಮಾಡಿದ್ದೀವಿ.
ಓಕೆ.
ಕಾರ್ವಿಂಗ್ಸ್ಗೆ ವಿತ್ ಏನು ಪಿಲ್ಲರ್ಸ್ ಅಂದರೆ ಸಾಲಿಡ್ ವುಡ್ದು, ಟೀ ಕುಡ್ದು ಸಾಲಿಡ್ ಪಿಲ್ಲರ್ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಜೊತೆಗೆ ಒಂದು ಎಲಿಫೆಂಟ್ ನಾವು ಪ್ರೊವೈಡ್ ಮಾಡಿದ್ದೀವಿ. ಮತ್ತು ಮೇಲ್ಗಡೆ ಒಂದು ಸಿಂಪಲಾಗಿ ಒಂದು ಟೀ ಕುಡ್ಡಲ್ಲಿ ಪ್ಯಾನಲ್ ಯೂಸ್ ಮಾಡಿದ್ದೀವಿ.
ಓಕೆ. ಹ್ಞೂ ಹ್ಞೂ ಓಕೆ
ಇನ್ನು ಡೋರ್ ನೋಡೋದಾದರೆ ಕಂಪ್ಲೀಟಾಗಿ ನಿಮಗೆ ಟೀ ಕುಡ್ ಯೂಸ್ ಮಾಡಿ ಜೊತೆ ಗ್ಲಾಸ್ ಯೂಸ್ ಮಾಡಿದ್ದೀವಿ.
ಓಕೆ.
ನೆಕ್ಸ್ಟ್ ಬರೋದಾದರೆ ನಿಮ್ಗೆ ಕಂಪ್ಲೀಟಾಗಿ ವಿನಿಯರ್.
ಹ್ಞೂ ಹ್ಞೂ ಇದು ಸೈಡಲ್ಲೆಲ್ಲ ಏನು ಸರ್ ಇದು ಗ್ರಾನೈಟೇ ಬರುತ್ತೆ.
ಸೊ ಇದು ಕಂಪ್ಲೀಟಾಗಿ ಇದು ಗ್ರಾನೈಟೇ ಬರುತ್ತೆ ಸರ್, ಅದು ಇಂಪೋರ್ಟೆಡ್ ಗ್ರಾನೈಟೇ ಬರುತ್ತೆ.
ಓಕೆ, ಸೊ ಟೋಟಲಾಗಿ ಎಲ್ಲ ಕಡೆನೂ ಒಂದು ಲಕ್ಸುರಿ ಇಂಟೀರಿಯರ್ ಟಚ್ ಫೀಲ್ ಕೊಟ್ಟಿದ್ದೀರಾ.
ಹೌದು ಸರ್.
ಸೂಪರ್. ಸೊ ನೆಕ್ಸ್ಟ್ ಬಂದರೆ ಈ ಕಡೆ ಕೂಡ ಒಂದು ವಾಲಲ್ಲಿ ಒಂದು ಇಟಾಲಿಯನ್ ಸ್ಟೈಲಲ್ಲಿ.
ಸೊ ಈ ಮೋಲ್ಡಿಂಗ್ಸ್ ಯೂಸ್ ಮಾಡಿದ್ದೀವಿ ಸರ್. ಇಲ್ಲಿ ಕಂಪ್ಲೀಟಾಗಿ ಏರಿಯಾ ಎಂಟಿ ಇತ್ತು ಅನ್ನೋ ಕಾರಣಕ್ಕೆ ಕಂಪ್ಲೀಟಾಗಿ ಮೋಲ್ಡಿಂಗ್ ಒಂದು ಪ್ರೊವೈಡ್ ಮಾಡಿದ್ದೀವಿ ನಾವಿಲ್ಲಿ.
ಹಾಂ ಹಾಂ ಓಕೆ, Super sir. ಈ ಕಡೆ ಒಂದು ಫೋಕಸ್ ಲೈಟ್ ಕೊಟ್ಟಿದ್ದೀರಾ.
ಹೌದು.
ಸೊ ಇದು ಈ ಡೈಮೆನ್ಷನು ಮತ್ತು ಆ ಕಡೆ ಡೈಮೆನ್ಷನ್ ಎಷ್ಟು ಬರ್ಬೋದು ಸರ್?
ಸೊ ಇದು ಅಪ್ರಾಕ್ಸ್ ನಿಮ್ಗೆ ಇದೊಂದು 12 ಫೀಟ್ ಬೈ ಒಂದು 26 ಫೀಟ್ ಏನೋ ಬರುತ್ತೆ by width, length by width.
ಹಾಂ Okay.
Dining area ಬಂದ್ಬಿಟ್ಟು ನಿಮಗೆ ಅರೌಂಡ್ 14 ಬೈ 14 ಬರುತ್ತೆ.
ಹಾಂ ಹಾಂ
ಕಿಚನ್ ಬಂದ್ಬಿಟ್ಟು ಅರೌಂಡ್ ನಿಮಗೆ 8 ಫೀಟ್ ಬೈ 12 ಫೀಟ್ ಬರುತ್ತೆ.
ಹಾಂ ಹಾಂ 12 ಫೀಟ್ ಬರುತ್ತೆ. ಓಕೆ ಸರ್. ನೆಕ್ಸ್ಟು ಇಲ್ಲೊಂದು ರೂಮ್ ಪ್ರೊವೈಡ್ ಮಾಡಿದ್ದೀರಾ ಕೆಳಗಡೆ?
ಅದಕ್ಕೆ ಮುಂಚೆ ಈ ಕಡೆ ಒಂದು ನೋಡ್ತಿರ್ಬೋದು, ಇಲ್ಲೂ ಒಂದು.
ಸೊ ಆ್ಯಕ್ಚುಲಿ ಕ್ಲೈಂಟ್ ಯಾರೋ ಬಂದರೆ ಡೈನಿಂಗ್ ಏರಿಯಾದಲ್ಲಿ ಹ್ಯಾಂಡ್ ವಾಶ್ ಮಾಡೋದಕ್ಕೆ ಒಂದು ಬೇಕು ಅಂತ ಲಾಸ್ಟಲ್ಲಿ ಹೇಳಿದ್ದಕ್ಕೋಸ್ಕರ ಇದೊಂದು ಇನ್ಪುಟ್ ಒಂದು ಮಾಡಿದ್ದೀವಿ.
ಹಾಂ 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 ಓಕೆ. ಸೊ ಇಲ್ಲಿ ಡೈನಿಂಗ್ ಬರುತ್ತೆ.
ನೀವು ಹೌದು ಸರ್, ಜಾಗ ಡೈನಿಂಗ್ ಬರುತ್ತೆ.
Okay, ಓಪನ್ ಕಿಚನ್ ವಿತ್ ಡೈನಿಂಗು ಇಲ್ಲೊಂದು. ಓಕೆ, ಸೊ ಎಂಟ್ರಾಗಿದ ತಕ್ಷಣ ಇಲ್ಲೊಂದು ರೂಮ್ ಇದೆ. ಇದು ಎಷ್ಟು ಡೈಮೆನ್ಷನ್ ಬರ್ಬೋದು ಸರ್ ರೂಮು?
ಸೊ ಈ ರೂಮ್ ಬಂದ್ಬಿಟ್ಟು ಅರೌಂಡ್ ನಿಮಗೆ 12 ಬೈ 17 ಬರುತ್ತೆ ಸೈಜು.
ಹಾಂ ಹಾಂ ಹಾಂ
ಜೊತೆಗೆ ಕಾಟ್ ಪ್ರೊವೈಡ್ ಮಾಡಿದ್ದೀವಿ, ಜೊತೆಗೆ ಹೆಡ್ ಬೋರ್ಡ್ ಒಂದು ಪ್ರೊವೈಡ್ ಮಾಡಿದ್ದೀವಿ, ಮತ್ತು ಬ್ಯಾಕ್ ಪ್ಯಾನಲ್ಲಿ ಏನು ಬರುತ್ತೆ ಬ್ಯಾಕ್ ಪ್ಯಾನಲ್ ಯೂಸ್ ಮಾಡಿದ್ದೀವಿ.
ಬ್ಯಾಕ್ ಪ್ಯಾನಲ್. ಓಕೆ, ಮೇಲೆ.
ಇನ್ನು ಕಂಪ್ಲೀಟಾಗಿ ಸ್ಲೈಡಿಂಗ್ ವಾರ್ಡ್ರೋಬ್ ಕಾನ್ಸೆಪ್ಟಲ್ಲಿ ವಾರ್ಡ್ರೋಬ್ ಒಂದು ಪ್ರೊವೈಡ್ ಮಾಡಿದ್ದೀವಿ ನಾವಿಲ್ಲಿ.
ಓಕೆ, ಸೊ ಇದು ಲಾಕ್ ಸಿಸ್ಟಮು ಎಲ್ಲ ಬರುತ್ತೆ ಒಳಗಡೆ ಸರ್?
ಹೌದು ಸರ್, ಇಲ್ಲ ಕಂಪ್ಲೀಟಾಗಿ.
ಓಕೆ, ಎಲ್ಲ ಲಾಕ್ ಸಿಸ್ಟಮ್ ಬಂದ್ಬಿಡುತ್ತೆ ಫುಲ್ ಪೂರ್ತಿ.
ಹೌದು ಹೌದು ಸರ್, ಹೌದು.
ಮತ್ತು ಅದು ಕೂಡ ಓಪನಬಲ್ ಬರುತ್ತಾ ಸ್ಟೋರೇಜ್ಗೆ?
ಹೌದು, ಓಪನಬಲ್ ಬರುತ್ತೆ ಸರ್ ಕಂಪ್ಲೀಟಾಗಿ. ನಿಮ್ಗೆ ಇಲ್ಲೊಂದು ಸ್ಟೋರೇಜ್ ಪರ್ಪಸ್ಗೆ ಅಂತ ಮಾಡಿದ್ದೀವಿ.
ಓಕೆ ಓಕೆ ಸರ್.
ಇನ್ನು ನೋಡ್ತಿದ್ದಂಗೆ ಫ್ಯಾನು, ಲೈಟು, ಗೀಸರ್ ಎಲ್ಲ ಆ್ಯಸ್ ಪರ್ ಏನು ಬರುತ್ತೆ ಎಲ್ಲ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಇದ್ದೇ ಇರುತ್ತೆ.
ಹಾಂ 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 ಓಕೆ.
ನೀವು ಕೀಪ್ ಟಾಯ್ಲೆಟೆಲ್ಲ ನೋಡ್ಬೋದು. ಟಾಯ್ಲೆಟ್ ಕಂಪ್ಲೀಟಾಗಿ ಏನು ನೋಡ್ತಿಲ್ಲ, ಎಲ್ಲ ಜಾಗ್ವರ್ ಫಿಟ್ಟಿಂಗ್ಸ್ ಇದೆ.
ಹ್ಞೂ ಹ್ಞೂ ಓಕೆ
ಈ ನೆಕ್ಸ್ಟ್ ಬರುತ್ತೆ ಕಮೋಡ್ ಆಗಿ, ಕಮೋಡೆಲ್ಲ ವಾಲ್ ಮೌಂಟ್ ಯೂಸ್ ಮಾಡಿದ್ವಿ, ಅದು ಜಾಗ್ವರ್ದೇ ಇದೆ.
ಓಕೆ.
ಈ next geyser solar by default ಇದ್ದೇ ಇರುತ್ತೆ ಪ್ಯಾಕೇಜಸಲ್ಲಿ.
ಹಾಂ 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 ಸೋಲಾರ್ ಬಂದ್ಬಿಡುತ್ತೆ.
ಹಾಂ, base package ನಾವು ಅದನ್ನ ಕಾಂಪ್ಲಿಮೆಂಟ್ ಅಂತಲೇ ಪ್ರೊವೈಡ್ ಮಾಡ್ತೀವಿ.
Super super sir. Okay, so ಈ ಕಡೆಯಿಂದ ನೋಡಿದ್ರೆ ಅದು ಎಂಟ್ರೆನ್ಸಿಂದ ಆ ಕಡೆ ಬರುತ್ತೆ. ಇಲ್ಲಿ ಕೂಡ ನೋಡ್ತಿರ್ಬೋದು ಒಂದು ದೊಡ್ಡ ಗ್ಲಾಸ್ ಕೊಟ್ಟಿದ್ದಾರೆ, ಅದು ಟಫ್ ಆ್ಯಂಡ್ ಗ್ಲಾಸ್ ಬರುತ್ತೆ ಸರ್.
ಹೌದು ಸರ್, ಅವು ಟಫನ್ ಗ್ಲಾಸ್ ಬರುತ್ತೆ ಸರ್. ದೊಡ್ಡ ದೊಡ್ಡ ಗ್ಲಾಸ್ ಎಲ್ಲಿ ಬರುತ್ತೆ, ಬಿಗ್ ಅಂದರೆ ಗ್ಲಾಸ್ ಸೈಜಸ್ ಬಿಗ್ಗರ್ ಎಲ್ಲಿ ಬರುತ್ತೆ, ಅದನ್ನ ಕಂಪ್ಲೀಟ್ ಟಫನ್ ಮಾಡಿ ನಾವು ಅದನ್ನ ಲೇ ಮಾಡೋದು.
ಓಕೆ. ಹಾಂ ಹಾಂ okay, super sir. Next staircase ಕೆಳಗೆ ಏನಾದ್ರು ಸ್ಪೇಸ್ ಏನಾದ್ರು ಕೊಟ್ಟಿದ್ದೀರಾ ಕುತ್ಕೊಳ್ಳೋಕ್ಕೆ?
ಹಾಂ, ಸ್ವಲ್ಪ ಸ್ಪೇಸ್ ಒಂದು ಇಲ್ಲಿ ಇದು ಮಾಡಿದ್ದೀವಿ. ಸ್ವಲ್ಪ ಲ್ಯಾಂಡ್ಸ್ಕೇಪ್ ಕಾನ್ಸೆಪ್ಟಲ್ಲಿ ಕ್ಲೈಂಟ್ ಇದು ಮಾಡಿದ್ದಾರೆ, but ಇನ್ನೂ ಎಕ್ಸಿಕ್ಯೂಟ್ ಮಾಡಿಲ್ಲ ಸರ್, ಅದೊಂದು Pending ಇದೆ, ಮಾಡಬೇಕು.
ಓಕೆ, ಇಲ್ಲಿ ಮಾಡ್ತಾರೆ. Okay okay sir. Next switches, wires ಮತ್ತು ಇದೆಲ್ಲ ಯಾವ್ದು ಯೂಸ್ ಮಾಡಿದೆ?
ಸೊ ಸ್ವಿಚಸ್ ಎಲ್ಲ ಆ್ಯಸ್ ಯೂಶುವಲ್ ಈ ಪ್ಯಾಕೇಜಲ್ಲಿ ನಮ್ಮದು ಲೆಗ್ರೆಂಡೇ ಬರುತ್ತೆ, ವೈರ್ ಎಲ್ಲ ಫಿನೋಲೆಕ್ಸ್ ಬರುತ್ತೆ ಮತ್ತು ವಿ ಗಾರ್ಡ್ ಬರುತ್ತೆ.
ಪೇಂಟು. ಹ್ಞೂ ಹ್ಞೂ okay ಓಕೆ ಸರ್. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸ್ಟೇರ್ ಕೇಸ್ ಇದೆ. ಇದು ಯಾವ ಥರ ಒಂದು ಡಿಸೈನ್?
ಸ್ಟೇರ್ ಕೇಸ್ ಬಂದು ಕಂಪ್ಲೀಟಾಗಿ ಕ್ಲೈಂಟ್ ರಿಕ್ವೈರ್ಮೆಂಟ್ ಅವ್ರಿಗೆ ಟಾಪ್ ಸರ್ಫೇಸ್ ನನಗೆ ನೈಸ್ ಬೇಡ ಅಂತ ಕೇಳಿದರು.
ಓಕೆ.
ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಮೇಲ್ಗಡೆ ಟಾಪಲ್ಲಿ ಲಪೋತ್ರ ಯೂಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಇನ್ನು ಬಾಟಮ್ ಸರ್ಫೇಸ್ಗೆ ಏನು ಮಾಡಿದ್ದೀನಿ, ಸೇಮ್ ಏನು ಆ್ಯಸ್ ಯೂಶುವಲ್ ಏನು ನಮ್ಮದು ಇಂಪೋರ್ಟೆಡ್ ಗ್ರೈಂಟ್ ಏನಿತ್ತು ಆ ಗ್ರೈಂಟ್ನ ಇಲ್ಲಿ ನಾನು ರೈಸರ್ಗೆ ನಾನು ಪ್ರೊವೈಡ್ ಮಾಡಿದ್ದೀನಿ.
ಹಾಂ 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 ಓಕೆ ಓಕೆ ಸರ್.
ಈ ಥಿಕ್ನೆಸ್ ಬಂದು ಅರೌಂಡ್ ನಿಮ್ಮದು 60 mm ಬರುತ್ತೆ ಸರ್ ಥಿಕ್ನೆಸ್.
6 ಅದೇ ಥಿಕ್ನೆಸ್ಸೇ ಜಾಸ್ತಿ ಕಾಣ್ತಿದೆ actually.
ಹೌದು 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 ಹೌದು
Okay sir. So budget ಕಮ್ಮಿ ಆದರೂ ಕೂಡ ನಿಮ್ಮದು ಕ್ವಾಲಿಟಿ ಕಾಂಪ್ರಮೈಸ್ ಆಗಲ್ಲ, ಎಲ್ಲದಲ್ಲೂ ಪಕ್ಕ ಇರುತ್ತೆ.
ಹೌದು ಸರ್, ಹೌದು.
ಓಕೆ, ಸೊ ನೆಕ್ಸ್ಟ್ ಬಂದ್ಬಿಟ್ಟು ಟಫ್ ಆ್ಯಂಡ್ ಗ್ಲಾಸು ಮತ್ತು ಇದು ಯಾವುದು ಸರ್ ಸ್ಟೀಲ್?
ಈ SS top ಬರುತ್ತೆ ಸರ್ ಇದು.
ಓಕೆ, ನೋಡ್ತಾ ಇರ್ಬೋದು ಜಿಂದಾಲ್ ಸ್ಟೀಲ್ ಬರುತ್ತೆ.
ಅಲ್ಲೇ 30 ಅದ್ರ ಮೇಲೆ ಮೆನ್ಷನ್ ಆಗಿರುತ್ತೆ ಸರ್, ಗೊತ್ತಾಗ್ಬಿಡುತ್ತೆ.
ಓಕೆ ಓಕೆ. ಸೊ ಇಲ್ಲಿ ಒಂದು ಇದು ಕೊಟ್ಟಿದ್ದೀರಲ್ಲ.
ಅದೇ ಮೇಯ್ನಾಗಿ ಬೆಳಕಿಗೆ ನಾನು ಯೂಶ್ವಲಾಗಿ ನಾನು ಜಾಸ್ತಿ ಗಮನ ತಗೊಳ್ಳೋದು ಮನೆಗೆ ಬೆಳಕು.
ಹಾಂ ಹಾಂ ಹಾಂ
ಸೈಟ್ ಚಿಕ್ಕದಿರಲಿ ದೊಡ್ಡದಿರಲಿ ವಿಂಡೋಸ್ನ ಯೂಶ್ವಲಾಗಿ ಪ್ರೊವೈಡ್ ಮಾಡೇ ಮಾಡ್ತೀವಿ.
ವೆಂಟಿಲೇಷನ್ನು ಹಾಂ ಹಾಂ
ಇದೆಲ್ಲ ಕಂಪ್ಲೀಟಾಗಿ ಪ್ರೊವೈಡ್ ಮಾಡೋ ಕಾರಣ ಏನಕ್ಕೆ, ಬೆಳಕಿಗೋಸ್ಕರ ಅಷ್ಟೇ.
ಓಕೆ.
ಈ ಮನೆಗೆ ಲೈಟ್ ಆಫ್ ಮಾಡೋದು ಇದೇ ಬೆಳಕಿರುತ್ತೆ.
ಹಾಂ ಹಾಂ Okay okay, super sir. So next ನೋಡ್ತಿರ್ಬೋದು, ಇದು ಒಂದು G+2.5 ಬರೋದಲ್ಲ, ಇಲ್ಲಿ ಎರಡು ರೂಮ್ ಕೊಟ್ಟಿದ್ದೀರಾ?
ಹಾಂ ಸರ್, G+2. ಹಾಂ ಸರ್, ಅವ್ರು ಎರಡು ರೂಮ್ ಬಿಟ್ಟಿದ್ದೀವಿ
ಓಕೆ, ಸೊ ಇಲ್ಲಿ ಯಾವ ಥರ ಒಂದು ಇದೆ?
ಸರ್. ಕ್ಲೈಂಟ್ ಆ್ಯಕ್ಚುಲಿ ಬ್ರದರ್ಸ್ ಇಬ್ಬರು ಇದ್ದಾರೆ, ಅವ್ರದ್ದು ಕಂಪ್ಲೀಟಾಗಿ ಇಬ್ಬರು ಸಾಫ್ಟ್ವೇರ್ IT ಕಂಪ್ನಿಲಿ ವರ್ಕ್ ಮಾಡ್ತಾರೆ.
ಹಾಂ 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 ಓಕೆ.
ಅವ್ರು ನನಗೆ ವರ್ಕ್ ಸ್ಟೇಷನ್ ಬೇಕು ಅಂತ ಕೇಳೋದಕ್ಕೋಸ್ಕರ ಇಲ್ಲೊಂದು ಕಾಲಮ್ ಬೇರೆ ಬಂದಿತ್ತು ಈ ಜಾಗ.
ಹ್ಞೂ ಹ್ಞೂ ಹಾಂ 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 ಹಾಂ
ಈ ಕಾಲಮ್ನ ನಾನು ಸ್ಪ್ಲಿಟ್ ಮಾಡಿ ಆ ಕಡೆ ಒಂದು ಪೋರ್ಷನ್ ಈ ಕಡೆ ಒಂದು ಪೋರ್ಷನ್ ಮಾಡಿ ಕಂಪ್ಲೀಟಾಗಿ ಇದಕ್ಕೆ ಅವ್ರಿಗೆ ವರ್ಕಿಂಗ್ ಸ್ಟೇಷನ್ ಅಂತ ಮಾಡಿದ್ದೀನಿ.
ಓ, ಅಲ್ಲೂ ಸ್ಟೋರೇಜ್ ಥರ ಕೊಟ್ಬಿಟ್ಟಿದ್ದೀರಾ, ವರ್ಕಿಂಗ್ ಸ್ಟೇಷನ್ ಥರನೇ ಮಾಡಿದ್ದಾರೆ.
ಹೌದು,
ಮತ್ತು ಆ ಕಡೆ ಕೂಡ ಒಂದು ವೆಂಟಿಲೇಷನ್, ಲ್ಯಾಪ್ಟಾಪ್ ಅದೆಲ್ಲ ಯೂಸ್ ಮಾಡಿದ್ರೆ ಹೀಟ್ ಆಗುತ್ತೆ ಅಂತ.
ವಿಂಡೋ ಒಂದು ಪ್ರೊವೈಡ್ ಮಾಡಿದ್ದೀವಿ ಸರ್. ಓ ಹೌದು ಸರ್,
ಓಕೆ, ಸೊ ಈ ಕಡೆ ಕೂಡ ಒಂದು ಸ್ಪೇಸ್ ಇದೆ.
ವಿಂಡೋ ಕೂಡ ಅಷ್ಟೇ ನೋಡ್ಬೋದು.
ಅಲ್ಲಿ ಏನಕ್ಕೆ ಸರ್?
ಅದೇ ಬೆಳಕಿಗೋಸ್ಕರ ಕಂಪ್ಲೀಟಾಗಿ ವಾಲ್ ಬಂದರೆ ಕಂಪ್ಲೀಟಾಗಿ ಕತ್ಲಾಗುತ್ತೆ ಅನ್ನೋ ಕಾರಣ ಕಂಪ್ಲೀಟಾಗಿ ವಿಂಡೋ ಸ್ವಲ್ಪ ಜಾಸ್ತಿ ನಾವು ಯೂಸ್ ಮಾಡಿದ್ದೀವಿ sir.
ಹಾಂ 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 Super. Okay, so next ಬಂದರೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಅಂತ ಇದೆ.
ಸೊ ಎರಡು ಆ್ಯಕ್ಚುಲಿ ಮಾಸ್ಟರ್ ಬೆಡ್ರೂಮೇ, ಎರಡು ಮಾಸ್ಟರ್ ಬೆಡ್ರೂಮ್ ಬರುತ್ತೆ
ಎರಡು ಮಾಸ್ಟರ್ ಬೆಡ್ರೂಮ್ ಬಂದಿದ್ದೀರಾ. ಓಕೆ, ಸೊ ಇಲ್ಲಿ ಬಂದರೆ ನೋಡ್ತಿರ್ಬೋದು. ಸೊ ಇದು ಸಿಕ್ಕಾಪಟ್ಟೆ ಒಂಥರ ಲಕ್ಸುರಿಯಾಗಿ ಮಾಡಿದ್ದೀರಾ. ಸೊ ಇಲ್ಲಿ ಯಾವ ಥರ ಒಂದು ಡಿಸೈನಿಂಗ್ ಕಾನ್ಸೆಪ್ಟ್ ಬಂದಿದೆ ಸರ್?
ಸರ್. ಡಿಸೈನ್ ಬಂದು ಕಂಪ್ಲೀಟಾಗಿ ಫಾಲ್ ಸೀಲಿಂಗಲ್ಲಿ ರೌಂಡ್ ಡಿಸೈನ್ ಒಂದು ಪ್ರೊವೈಡ್ ಮಾಡಿದ್ದೀನಿ.
ಹಾಂ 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 ಹಾಂ
ಇದು ನೋಡಿ ಕಂಪ್ಲೀಟಾಗಿ ವಾಲ್ ಪೇಲ್. ಆ್ಯಕ್ಚುಲಿ ಒಂದು ಟಾಯ್ಲೆಟ್ ಇದೆ ಇಲ್ಲಿ.
ಓ, ಗೊತ್ತೇ ಆಗಲ್ಲ ಆ್ಯಕ್ಚುಲಿ.
ಹಾಂ ಹಾಂ, ಒಂದು ಟಾಯ್ಲೆಟ್ ಇದೆ.
ಓಕೆ, ವಾಕಿಂಗ್ ವಾರ್ಡ್ರೋಬು ಕೊಟ್ಬಿಟ್ಟಿದ್ದೀರಾ.
ಈ ಟಾಯ್ಲೆಟ್ ಹೌದು, ವಾಕಿನ್ ವಾಟರ್ ಕೊಟ್ಟು ಟಾಯ್ಲೆಟ್ ಎಂಟ್ರಿ ಇದೆ ನಿಮಗೆ ಇಲ್ಲಿ ಆ್ಯಕ್ಚುಲಿ.
ಹಾಂ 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 ಓಕೆ ಓಕೆ ಓಕೆ. ಸೊ ಎರಡು ಕಡೆ ವಾಕಿಂಗ್ ವಾರ್ಡ್ರೋಬ್ಸ್ ಬಂದ್ಬಿಡುತ್ತೆ. ಸೊ ಇಲ್ಲೊಂದು ಟಾಯ್ಲೆಟ್ ಇದೆ. ಇದು ಸ್ಪೇಷಿಯಸ್ ಆಗಿದೆಯಲ್ಲ ಸರ್ ಟಾಯ್ಲೆಟ್?
ಹಾಂ ಸರ್, ಹೌದು.
ಸಿಕ್ಕಾಪಟ್ಟೆ ಸ್ಪೇಷಿಯಸ್ ಆಗಿದೆ. ಇನ್ನು ನೋಡ್ತಿರ್ಬೋದು, ಸೀಲಿಂಗ್ ತನಕನೂ ಎಲ್ಲ ಕೊಟ್ಬಿಟ್ಟಿದ್ದೀರಾ. ಓಕೆ, ಸೊ ನೆಕ್ಸ್ಟು ಬಂದರೆ
ಇಲ್ಲೊಂದು ಬಾಲ್ಕನಿ ಒಂದು ಪ್ರೊವೈಡ್ ಮಾಡಿದ್ದೀವಿ.
ಹಾಂ ಹಾಂ
ಆ್ಯಕ್ಚುಲಿ ಬಾಲ್ಕನಿ ಕ್ಲೋಸ್ ಇದ್ದಾಗ ನೋಡಿದ್ರೆ ನಿಮಗೆ ಈ ವಾಲ್ನ
ಕಂಪ್ಲೀಟಾಗಿ ಇಲ್ಲಿ ನೋಡ್ತಿರ್ಬೋದು. ಸೊ ಕಂಪ್ಲೀಟಾಗಿ ವಾಲ್ ಥರನೇ ಕಾಣಿಸುತ್ತೆ ಅದು ಆ್ಯಕ್ಚುಲಿ.
ಹೌದು,
ಆ ಕಡೆ ಒಂದು ವಾಶ್ರೂಮು, ಈ ಕಡೆ ಒಂದು ಇದಿದೆ. ಓಕೆ.
ಇಲ್ಲೊಂದು ಬಾಲ್ಕನಿ ಒಂದು ಪ್ರೊವೈಡ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಈ ಬಾಲ್ಕನಿ ಎಲಿವೇಶನ್ ಔಟ್ಲುಕ್ಗೋಸ್ಕರ ಕಂಪ್ಲೀಟಾಗಿ ನಾವು 2x2 ಟೈಲ್ನ ಯೂಸ್ ಮಾಡಿದ್ದೀನಿ.
ಹಾಂ ಹಾಂ ಓಕೆ,
ನೆಕ್ಸ್ಟ್ ಬರೋ ಸೀಲಿಂಗ್ ಎಲ್ಲ ಕಂಪ್ಲೀಟ್ ರ್ಯಾಪ್ಟರ್ಸ್ ಯೂಸ್ ಮಾಡಿದ್ದೀವಿ, PVC rafters.
ರಾಫ್ಟರ್ಸ್ ಯೂಸ್ ಮಾಡಿದ್ದೀರಾ. okay, So ಇದು ಚೆನ್ನಾಗಿದೆಯಲ್ಲ ಸರ್ ಒಂಥರ ಫಿನಿಶಿಂಗ್ ಇದು ಕೂಡ.
ಹಾಂ ಸರ್.
ಮತ್ತು ಇಲ್ಲಿ ಎಷ್ಟು ಸ್ಪೇಸ್ ಬಿಟ್ಟಿದ್ದೀರಾ ಸರ್ ಬಾಲ್ಕನಿ?
ಸೊ ಇದು ಬಂದು ಅರೌಂಡ್ ನಿಮಗೆ 4.5 by 10 ಫೀಟ್ ಬರುತ್ತೆ.
ಹಾಂ, ಓಕೆ. ಇದು ಹೈಟ್ ಎಷ್ಟಿದೆ ಇದು?
ಸೊ ಇದು ಹೈಟ್ ಬಂದು 3 ಫೀಟ್ ಬರುತ್ತೆ ಸರ್ ಇದು.
ಓಕೆ, ಸೇಫ್ಟಿ ಪರ್ಪಸ್ಗೆ ಎಲ್ಲ ಇದು ಮಾಡ್ಕೊಂಡಿದ್ದೀರಾ.
ಹೌದು, ಸೇಫ್ಟಿ ಪರ್ಪಸ್.
ಓಕೆ, ಸೊ ನೆಕ್ಸ್ಟು ಅಂದರೆ ಇನ್ನೊಂದು ಯುನಿಕ್ನೆಸ್ ಅಂದರೆ ಇದರಲ್ಲಿ actually windows, Round window ಅದು.
Round window. Actually window ಬಗ್ಗೆ ಹೇಳ್ಬೇಕಾದ್ರೆ ಸರ್, ಆ್ಯಕ್ಚುಲಿ ವಿಂಡೋ ಮಾಡಬೇಕಂದ್ರೆ ನನಗಿಂತ ನಮ್ಮ ಯಾರ ನಮ್ಮ ಸ್ಕಿಲ್ ಲೇಬರ್ ಇದೆ, ಆ ಲೇಬರ್ಗೆ ಸಖತ್ ಟಾಸ್ಕ್ ಇತ್ತು ಆ್ಯಕ್ಚುಲಿ.
ಹಾಂ ಹಾಂ ಹ್ಞೂ
ಇದು ನನ್ನ ಕಾನ್ಸೆಪ್ಟ್ ನಂಗೆ ರೌಂಡ್ ಬೇಕೇ ಬೇಕು ಅಂತ ಅವನ ಹತ್ರ ನಾನು ಕೇಳಿದಾಗ ಇದನ್ನು ಮಾಡೋಕ್ಕೆ ಅವನು 1.5 ಮಂತ್ ಟೈಮ್ ತೊಗೊಂಡಿದ್ದಾನೆ.
ಓಕೆ. ಹಾಂ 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 okay, 1.5 month.
1.5 month ಅವ್ನು ತೊಗೊಂಡಿದ್ದಾನೆ ಟೈಮ್ ಕಂಪ್ಲೀಟಾಗಿ ಮಾಡೋದಕ್ಕೆ.
Okay, ಸೂಪರ್. ಸೊ ಅದು ವಿಂಡೋ ಹೆಂಗೆ ಓಪನ್ ಮಾಡ್ತೀರಾ?
ಓಪನ್ ಆಗುತ್ತೆ ಸರ್,
ಓ, ಆ ಕಡೆ ಒಂದು, ಹಿಂಗೆ ಒಂದು.
ಆ ಕಡೆ ಒಂದು ಈ ಕಡೆ ಒಂದು ಬರುತ್ತೆ.
ಸೂಪರ್. ಹಾಂ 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 ಸೂಪರ್. ಓಕೆ, ಸೊ ವೆಂಟಿಲೇಷನ್ಗೆ ಏನೂ ಪ್ರಾಬ್ಲಮ್ ಇಲ್ಲ, ಅಷ್ಟು ದೊಡ್ಡ ವಿಂಡೋ ಇದೆ. ಬೇಕಾದ್ರೆ ಮೆಶ್ ಟೈಪ್ ಬೇಕಾದ್ರೆ ಹಾಕ್ಕೊಬೋದಲ್ಲ?
ಇದಕ್ಕೆ ಮೆಶ್ ಒಂದು ಪ್ರೊವೈಡ್ ಮಾಡ್ತೀವಿ ಸರ್ ನಾವು, ಮೆಶ್ ಒಂದು ಪ್ರೊವೈಡ್ ಮಾಡ್ತೀವಿ.
ಹೌದಾ? ಓಕೆ. ಸೊ ಈ ಕಡೆ ಕೂಡ ಒಂದು ವೆಂಟಿಲೇಷನ್ ಇದೆ ವಿಂಡೋಸು.
ಹಾಂ, ಇಲ್ಲ ಕಂಪ್ಲೀಟ್ ಕ್ರಾಸ್ ವೆಂಟಿಲೇಷನ್ ನೋಡ್ತೀವಿ.
ಹಾಂ ಹಾಂ ಸೊ ಇದು ಅಟ್ಯಾಚ್ ಕಾಟ್ ಬರುತ್ತಾ? ಇದು ಹೆಡ್ ಬೋರ್ಡು ಅಟ್ಯಾಚ್ ಕಾಟ್ ಬರುತ್ತೆ.
ಹಾಂ ಸರ್, ಹೌದು ಹೌದು, ಅಟ್ಯಾಚ್ ಕಾಟ್ ಬರುತ್ತೆ, ವಿತ್ ಹೈಡ್ರಾಲಿಕ್ ಬರುತ್ತೆ, ಹೈಡ್ರಾಲಿಕ್ ಇದೆ ಅದಕ್ಕೆ.
ಓಕೆ, ಕೆಳಗಡೆ ನಾವು ಆ್ಯಕ್ಚುಲಿ ಬೇರೆ ಥರ ಒಂದು ಮಾರ್ಬಲ್ ಇದು ನೋಡಿದ್ವು. ಓ, ಇಲ್ಲೇ ಸ್ಪೇಸ್ ಇದೆ ನೋಡ್ಬೋದು. ಸೂಪರ್. ಕೆಳಗಡೆ ಒಂದು ಆ್ಯಕ್ಚುಲಿ ಸರ್ ಮಾರ್ಬಲ್ ಬೇರೆ ಥರ ಇತ್ತು, ಇದು ಬೇರೆ ಡಿಸೈನ್ ಬರುತ್ತಲ್ಲ?
ಸರ್ ಇದು ಬಂದು ಅದು ಬಂದು ಪಿಂಕ್ ಶೇಡ್ ಬರುತ್ತೆ, ಇದು ಬಂದು ವೈಟ್ ಶೇಡ್ ಬರುತ್ತೆ.
ಹೌದು. ಓಕೆ ಓಕೆ ಓಕೆ
ಅದು ಅಲಾಸ್ಕಾ ಪಿಂಕ್ ಬರುತ್ತೆ, ಇದು ಅಲಾಸ್ಕಾ ವೈಟ್ ಬರುತ್ತೆ.
ಓಕೆ. ಇಲ್ಲಿ ಒಂದು TV unit ಥರ ಇಲ್ಲೊಂದಿದೆ.
ಇದೊಂದು TV unit ಒಂದು ಪ್ರೊವೈಡ್ ಮಾಡಿದ್ವಿ, ಜೊತೆಗೆ ಸ್ಟಡಿ ಟೇಬಲ್ ಒಂದು ಪ್ರೊವೈಡ್.
ಹಾಂ ಹಾಂ ಫೋಲ್ಡೇಬಲ್, ಸ್ಪೇಸ್ ಸೇವಿಂಗ್ ಬರುತ್ತಲ್ಲ.
ಇದು ಫೋಲ್ಡಬಲ್ ಬರುತ್ತೆ. ಹೌದು ಹೌದು.
ಓಕೆ, ಸೊ ಅದು ಕೂಡ ನೋಡ್ತಿರ್ಬೋದು, ಫೋಲ್ಡೇಬಲ್ ಟೈಪ್ ಇದೆ. ಇದು ತುಂಬಾ ಬೇಕಾದ್ರೆ ಐರನ್ ಮಾಡೋಕೆ ಕೂಡ ಯೂಸ್ ಮಾಡ್ಕೊಬೋದು. ಓಕೆ, ಈ ಥರ ಬರುತ್ತೆ. ಸೂಪರ್. ಮತ್ತು ಇಲ್ಲಿ ಡೋರ್ಸ್ ಎಲ್ಲ ಇದೆಲ್ಲ ಯಾವ್ದು ಬರುತ್ತೆ ಸರ್?
ಸೊ ಎಲ್ಲ ಕಂಪ್ಲೀಟಾಗಿ ವೀನಿಯರ್ ಡೋರ್ಸ್ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ
Outdoor outside door, balcony door ಮತ್ತು ಏನು ಔಟರ್ ಸರ್ಫೇಸ್ ಡೋರ್ಸ್ ಏನು ಬರುತ್ತೆ ಅದಕ್ಕೆಲ್ಲ ಕಂಪ್ಲೀಟ್ ಟೀಕ್ ವುಡ್ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ ಹ್ಞೂ ಟೀಕ್ ವುಡ್ ಯೂಸ್ ಮಾಡಿದ್ದೀರಾ. ಓಕೆ, ಸೊ ನೆಕ್ಸ್ಟ್ ಬಂದರೆ ಆ ಕಡೆ ಒಂದು ಬೆಡ್ರೂಮ್ ಇದೆ, ನೋಡ್ತಿರ್ಬೋದು.
ಇದು ಒಂಥರ ಡೋರ್ಸ್ ಕೂಡ ಇದು ಪಾಲಿಶ್ಡ್ ಬರುತ್ತಾ, ಶೈನಿಂಗ್ ಬರುತ್ತೆ?
ಇದು ವಿಡ್ತ್ ಮತ್ತು ಡೋರ್ದು ವಿಡ್ತ್ ಬಂದು 3.5 ಬರುತ್ತೆ ಸರ್. ಇದು ಹೈಟ್ ಬಂದು 8 ಫೀಟ್ ಬರುತ್ತೆ.
3.5.
ಅದಕ್ಕೆ ನಿಮ್ಗೆ ಸ್ವಲ್ಪ ಅದು ಗ್ರ್ಯಾಂಡ್ ಲುಕ್ ಕಾಣ್ತದೆ.
ಓಕೆ ಓಕೆ ಹಾಂ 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 ಸೂಪರ್. ಓಕೆ, ಸೊ ಈ ಕಡೆ ಕೂಡ ನಾವು ನೋಡ್ತಿರ್ಬೋದು usually normal huge window space. ಮತ್ತು ಈ ಕಡೆನೂ ಓ ಇಲ್ಲೂ ಒಂದು ಬಾಲ್ಕನಿ ಇದೆ, ಇಲ್ಲೂ ಸ್ಪೇಷಿಯಸ್ ಆಗಿ ಒಂದು ಬಾಲ್ಕನಿ ಇದೆ ನೋಡ್ತಿರ್ಬೋದು.
ಇದಕ್ಕೊಂದು ಬಾಲ್ಕನಿ ಪ್ರೊವೈಡ್ ಮಾಡಿದ್ದೀವಿ.
ಓಕೆ, ಸೊ ನೆಕ್ಸ್ಟ್ ಬಂದರೆ ಇಲ್ಲೂ attach cot with head room.
ಹೌದು ಸರ್, ಹೌದು ಸರ್, ಕಂಪ್ಲೀಟ್ ಅವ್ರ ಕ್ಲೈಂಟ್ದು ರಿಕ್ವೈರ್ಮೆಂಟ್ ನಂಗೆ ಅದೇ ಕಾನ್ಸೆಪ್ಟ್ ಬೇಕು ಅಂತಿದ್ರು, ಆ ಕಾನ್ಸೆಪ್ಟ್ಗೆ ಇದು ಮಾಡಿದ್ದೀವಿ.
ಇದು ಬ್ಲೂ ಕಲರ್ ಥೀಮ್ ಯೂಸ್ ಮಾಡಿದ್ದೀರಾ, ಬ್ಲೂ ಆ್ಯಂಡ್ ಹಾಂ ಹಾಂ ಓಕೆ ಹಾಂ ಹಾಂ ಓಕೆ. ಈ ಕಡೆ ಬಂದ್ಬಿಟ್ಟು TV unit.
ಇಲ್ಲೊಂದು TV unit ಒಂದು provide ಮಾಡಿದ್ದೀವಿ, ಜೊತೆ ಡೆಕೋರೇಟಿವ್ ಲೈಟ್ಸು, ನಿಮ್ಮನ್ನು ಫಾಲ್ ಸೀಲಿಂಗ್ ಒಂದು ಪ್ರೊವೈಡ್ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಓಕೆ
ಇನ್ನು ವಾಟರ್ ಬರೋದಾದ್ರೆ ಕಂಪ್ಲೀಟಾಗಿ ವಾಟರ್ ಬಲ್ ಕಂಪ್ಲೀಟಾಗಿ ಇದೆ. ಹ್ಯಾಂಡಲ್ಸ್ನ 2.5 ಫೀಟ್ ಲಾಕ್ ಆಗಿದೆ.
ಹಾಂ ಹಾಂ ಓಕೆ
ಈ ಹ್ಯಾಂಡಲ್ಸ್ ನೋಡೋಕೆ ಕಂಪ್ಲೀಟಾಗಿ ನಾನು 2.5 ಫೀಟ್ ಹ್ಯಾಂಡಲ್ನ ಪ್ರೊವೈಡ್ ಮಾಡಿದ್ದೀನಿ.
ಹ್ಞೂ
ಜೊತೆಗೆ ಇದಕ್ಕೆ ಗುಡ್ ಗೆಟಪ್ ಲುಕ್ಗೋಸ್ಕರ ನಾನೇನು ಮಾಡಿದ್ದೀನಿ, ಪ್ರೊಫೈಲ್ ಡೋರ್ಸ್ ಒಂದು ಯೂಸ್ ಮಾಡಿದ್ದೀನಿ ಸರ್.
ಓಕೆ ಹ್ಞೂ ಹ್ಞೂ ಓಕೆ, ಇದು ಲೈಟಿಂಗ್ ಬೇಕಾದ್ರೆ ಲೈಟಿಂಗ್ ಆಪ್ಷನು ಮಾಡ್ಕೊಬೋದು.
ಹೌದು ಹೌದು
ಓಕೆ, ಸೊ ಈ ಕಡೆ ಕೂಡ ಒಂದು ಟಾಯ್ಲೆಟ್ ಇದೆ. ಸೊ ಟಾಯ್ಲೆಟ್ ಇದು ಲೈಕ್ ವಾಟರ್ ಲೀಕೇಜ್ ಏನಾದ್ರು ಆಗಲ್ವಾ ಸರ್?
ಸರ್, ಕಂಪ್ಲೀಟಾಗಿ ಎಪಾಕ್ಸಿ ಮಾಡಿದ್ದೀವಿ ಸರ್ ನಾವು ಇದನ್ನು.
ಹಾಂ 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 ತುಂಬ ಜನಕ್ಕೆ ಅದೇ ಡೌಟ್ ಇರುತ್ತೆ.
ಈ ಕಂಪ್ಲೀಟಾಗಿ ಏನು ಜಾಯಿಂಟ್ಸ್ ನೋಡ್ತಾ ಇದ್ದೀರಾ, ಈ ಜಾಯಿಂಟ್ಸ್ ಕಂಪ್ಲೀಟಾಗಿ ಎಪಾಕ್ಸಿ ಮಾಡಿದ್ದೀವಿ.
ಹಾಂ
ಯೂಶ್ವಲ್ ವಾಟರ್ ಲೀಕೇಜ್ ಯಾವಾಗ ಆಗುತ್ತೆ ಅಂದರೆ ನಾವು ಗ್ರೌಟಿಂಗ್ನ ಇಲ್ಲಾಂದರೆ ವೈಟ್ ಸಿಮೆಂಟ್ನ ಯೂಸ್ ಮಾಡಿದಾಗ ನಿಮಗೆ ಸೀಪೇಜಸ್ ಇಲ್ಲ ಅಂದರೆ ನಿಮ್ಗೆ ಲೀಕೇಜಸ್ ಪ್ರಾಬ್ಲಮ್ ಆಗುತ್ತೆ.
ಓಕೆ ಹ್ಞೂ ಹ್ಞೂ ಹೌದು. ಓಕೆ ಹ್ಞೂ ಹ್ಞೂ
ಬಟ್ ನಾವು ಇಲ್ಲಿ ಎಪಾಕ್ಸಿ ಮಾಡೋದ್ರಿಂದ ಎಪಾಕ್ಸಿಗೆ ಏನು ತೊಂದರೆ ಬರೋಲ್ಲ ಸರ್.
ಓಕೆ ಸರ್. ಸೊ ಇಲ್ಲೂ ಶವರ್ ಏರಿಯಾಯಿಂದ ಹಿಡ್ದು ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ಸೇ ಬರುತ್ತೆ.
ಹೌದು ಸರ್,
ಓಕೆ, ಸೊ ಇದು ಕೂಡ ಒಂದು POP ಮಾಡಿದ್ದೀರಾ ಇಲ್ಲಿ ಮೇಲ್ಗಡೆ.
ಹೌದು
ಓಕೆ, ಸೊ ನೆಕ್ಸ್ಟ್ ಫ್ಲೋರ್ ಕೂಡ ಹೋಗೋಣ. ಇದು ಸೇಮ್ ಡೈಮೆನ್ಷನ್ ಬರುತ್ತಾ sir?
Sir, same same ಬರುತ್ತೆ ಸರ್.
ಸ್ಟೇರ್ ಕೇಸು ಇದು ಸೇಮ್ ಬರುತ್ತೆ. ಮತ್ತು ಇಲ್ಲಿ ಆ್ಯಕ್ಚುಲಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇಲ್ಲಿ ಲೈಟ್ ಹಾಕೋದು ಬೇಡ, ಸ್ಕೈಲೈಟಿಂದ ಲೈಟ್ ಬರುತ್ತೆ, ಎಲ್ಲ ಕಡೆಯಿಂದ ಲೈಟ್ ಬರುತ್ತೆ. ಸೊ ಇಲ್ಲೂ ನೋಡ್ತಿರ್ಬೋದು ಚಿಕ್ಕ ಒಂದು ಸ್ಕೈಲೈಟು. ಇದು ನೀವೇ ಪ್ಲ್ಯಾನ್ ಮಾಡಿ ಮಾಡಿರೋದಾ ಅಥವಾ?
ಹಾಂ ಸರ್, ಹೌದು,
ಓಕೆ, ಸೊ ಅದು ಪ್ಯಾಕೇಜಲ್ಲಿ ಬರುತ್ತಾ ಸ್ಕೈಲೈಟ್?
ಎಲ್ಲ ಪ್ಯಾಕೇಜ್ ಇನ್ಕ್ಲೂಡ್ ಆಗುತ್ತೆ ಸರ್.
ಓಕೆ, ಸೊ ಇದು ಕೂಡ ನೀವು ನೋಡ್ತಿರ್ಬೋದು, ವುಡನ್ ಡೋರ್ಸ್ ಪ್ರೊವೈಡ್ ಮಾಡಿದೆ. ಓಕೆ ಹಾಂ ಹಾಂ ಹಾಂ
ಇಲ್ಲೊಂದು ಪರ್ಗೋಲ ಒಂದು ಪೆಂಡಿಂಗ್ ಇದೆ, ಅದು ಬಿಟ್ಟರೆ ಬರ್ಡ್ಸ್ ಕೇಜ್ ಒಂದು ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಮಾಡ್ಕೊತಾ ಇದ್ದಾರೆ ಅವ್ರು ಸ್ವಲ್ಪ.
ಓ, ಇದು ಫುಲ್ ಬರ್ಡ್ಸ್ ಕೇಜ್ ಇದು.
ಹೌದು, ಅವ್ರು ಮಾಡ್ಕೊತಾ ಇದ್ದಾರೆ, ಬಟ್ ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇದೆ ಸರ್ ಇದು.
ಓಕೆ, ಮೇಲ್ಗಡೆ ಏನಾದರೂ ಒಂದು ಗಾರ್ಡನ್ ಏರಿಯಾ ಅಂತಾರಲ್ಲ, ಎಷ್ಟೊಂದು ಜನ ಮಾಡ್ಕೊತಾರೆ, ಟೆರಸ್ ಗಾರ್ಡನ್ ಆ ಥರ ಎಲ್ಲ ಅಂತ. ಸೊ ವಾಟರ್ ಪ್ರೂಫ್ ಬಗ್ಗೆ ತುಂಬ ಜನಕ್ಕೆ ಒಂದು ಐಡಿಯಾ ಇರಲ್ಲ. ಸೊ ಇಲ್ಲಿ ಯಾವ ಥರ ಒಂದು ಕೋಟಿಂಗ್ ಮಾಡಿರ್ತೀರಾ ನೀವು?
ಸರ್ ಕಾನ್ಸೆಪ್ಟ್ಸ್ ಅಂದರೆ ನಾವು ಯಾವ ಥರ ಕಾನ್ಸೆಪ್ಟ್ ಅಂದರೆ ಕಂಪ್ಲೀಟಾಗಿ ನಾವೇನು ಮಾಡ್ತೀವಿ, ಕಂಪ್ಲೀಟಾಗಿ ಕ್ಲೀನಪ್ ಮಾಡ್ಕೊತೀವಿ.
ಹಾಂ ಹಾಂ ಓಕೆ ಹಾಂ ಹಾಂ ಹಾಂ
ಪ್ರೆಷರ್ ವಾಶಲ್ಲಿ ಕ್ಲೀನ್ ಮಾಡಿಕೊಂಡು ಫಾಸ್ಟ್ ಹಾಕೋದು ಬ್ರಷ್ ಬಾಂಡ್ ಅಂತ ಒಂದು ಕೆಮಿಕಲ್ ಇದೆ, ಆ ಕೆಮಿಕಲ್ನ ವರ್ಟಿಕಲ್ ಮತ್ತು ಹಾರಿಜಾಂಟಲ್ ಅಪ್ಲೈ ಮಾಡ್ಕೊತೀವಿ.
ಹ್ಞೂ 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 ಹ್ಞೂ
ಒನ್ಸ್ ಅಪ್ಲೈ ಆದಮೇಲೆ ಏನು ಮಾಡ್ತೀವಿ, 12 mm ಅಂದರೆ ನಾವು ಬೇಬಿ ಜಲ್ಲಿ ಅಂತೀವಿ ಲೋಕಲ್ ಲ್ಯಾಂಗ್ವೇಜಲ್ಲಿ, 12 mm ಅಗ್ರಿಗೇಟ್ನ ಯೂಸ್ ಮಾಡಿ ನಾವೇನು ಮಾಡ್ತೀವಿ, ಕಂಪ್ಲೀಟಾಗಿ ಕಾಂಕ್ರೀಟಿಂಗ್ ಮಾಡ್ಕೊತೀವಿ.
ಓಕೆ ಹಾಂ ಹಾಂ ಓಕೆ ಹಾಂ ಹಾಂ ಹ್ಞೂ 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 ಹ್ಞೂ
ಸರ್ಫೇಸ್ ಅಂದರೆ ಬೇಸ್ಡ್ ಆನ್ ಏನು ನಮಗೆ ಲೆವೆಲಪ್ ಏನು ಬೇಕು, ನಮಗೆ ಸ್ಲೋಪ್, ವಾಟರ್ ಸ್ಲೋಪ್ ಎಲ್ಲಿ ಬೇಕು ಆ ಜಾಗ ನೋಡಿಕೊಂಡು ಅದ್ರ ಮೇಲ್ಗಡೆ ನಾವೇನು ಮಾಡ್ತೀವಿ, ಮತ್ತು ಅದ್ರ ಮೇಲ್ಗಡೆ ಮತ್ತೆ ವಾಟರ್ ಕೆಮಿಕಲ್ ಮಿಕ್ಸ್ ಮಾಡಿ,
ಓಕೆ ಹ್ಞೂ
ಸಾರಿ ಎಮ್ಸೆಂಡ್ಗೆ ನಾನು ಕೆಮಿಕಲ್ನ ಮಿಕ್ಸ್ ಮಾಡಿ ಕಂಪ್ಲೀಟಾಗಿ ನಾನು ಏನು ಮಾಡಿದೆ ಅದ್ರ ಮೇಲೆ ಮತ್ತೆ ನಾನು ಮಡ್ಡಿ ಮಾಡ್ತೀನಿ.
ಓಕೆ
ಮಾಡಿದಾಗ ಈ ಕಾನ್ಸೆಪ್ಟಲ್ಲಿ ಮಾಡಿದಾಗ ಯಾವುದೇ ಕಾರಣಕ್ಕೂ ನಿಮಗೆ ಸೀಪೇಜ್ ಆಗಲಿ, ಲೀಕೇಜಸ್ ಆಗಲಿ, ಕ್ರ್ಯಾಕ್ಸ್ ಆಗಲಿ ತೊಗೊಳ್ಳಲ್ಲ.
ಹ್ಞೂ ಹ್ಞೂ ಓಕೆ
ಜೊತೆಗೆ ಇನ್ನೊಂದು ಮೇಯ್ನ್ ಪಾಯಿಂಟ್ ಏನು ಮಾಡ್ತೀವಿ ಅಂದರೆ, ಈ ಕಾರ್ನರ್ಸ್ ಏನು ನೋಡ್ತಾ ಇದ್ದೀರಾ, ಇದೇ ವಾಟರ್ ಸ್ಲೋಪ್ ಎಲ್ಲಿ ಇಲ್ಲಿ ಕಾಣ್ತಾ ಇದ್ದೀರಾ ನಿಮಗಿದು, ಈ ಸ್ಲೋಪ್ ಕಂಪ್ಲೀಟಾಗಿ ಈ ಜಾಗ ನಾವು ಮೆಶ್ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹೌದೌದು ಹೌದು, ಸ್ಲೋಪ್ ಥರ ಬರುತ್ತೆ. ಓಕೆ ಹಾಂ ಹಾಂ
ಇದು ಫೈಬರ್ ಮೆಶ್ನ ಯೂಸ್ ಮಾಡ್ತೀವಿ, ಚಿಕನ್ ಮೆಶ್ನ ಅಂದರೆ ಮೆಟಲ್ ಮೆಶ್ನ ಯೂಸ್ ಮಾಡಲ್ಲ, ಫೈಬರ್ ಮೆಶ್ನ ಯೂಸ್ ಮಾಡ್ತೀವಿ.
ಹ್ಞೂ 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 ಓಕೆ
ಈ ಥರ ಇದ್ದಾಗ ಏನಾಗುತ್ತೆ, ನಿಮಗೆ ಕ್ರ್ಯಾಕ್ಸ್ ಆಗಲಿ ಇಲ್ಲ ಅಂದರೆ ನಿಮಗೆ ಜಾಯಿಂಟ್ಸಲ್ಲಿ ನಿಮ್ಗೆ ಓಪನ್ ಆಗೋದಾಗ ಯಾವುದೇ ಕಾರಣಕ್ಕೂ ಆ ಥರ ಆಗಲ್ಲ.
ಹಾಂ ಹಾಂ ಓಕೆ ಓಕೆ. ಸೊ ಇದು ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದೀರಾ. ಮತ್ತು ಸೋಲಾರ್ ಕೂಡ ಇದು ಇನ್ಕ್ಲೂಡ್ ಆಗಿರುತ್ತೆ.
ಹೌದು, ಹಾಂ, ಸೋಲಾರ್ ಕಂಪ್ಲೀಟಾಗಿ ನಮ್ಮ ಅಂಡರ್ಗೆ ಬರುತ್ತೆ ಸರ್, ಅದು ಪ್ಯಾಕೇಜ್ಗೆ ಬರುತ್ತೆ.
ಓಕೆ,
150 litres ಕೊಡ್ತೀವಿ ಕೆಪಾಸಿಟಿ.
ಹಾಂ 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 ಓಕೆ, ಸೊ ಇವಾಗ ಮನೆ ಪ್ರಾಜೆಕ್ಟ್ ಬಗ್ಗೆ ಕೂಡ ಡೀಟೇಲಾಗಿ ನೋಡಿದ್ವಿ.
ಕಮಲ್ ಸೋಲಾರ್ನ ಪ್ರೊವೈಡ್ ಮಾಡ್ತೀವಿ.
ಸೊ ನಮ್ಮ ಮುಂದೆ ನೋಡ್ತಿರ್ಬೋದು ಮನೆ ಓನರ್ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ, ನಾಗೇಶ್.
ಸರ್ ನಿಮ್ಮ ಹೆಸರು? Okay sir. So usually ಏನಂದರೆ ಒಂದು ಕನ್ಸ್ಟ್ರಕ್ಷನ್ ಮನೆ ಕಟ್ಟಬೇಕಂದ್ರೆ ಎಲ್ರಿಗೂ ಒಂದು ಡ್ರೀಮ್ ಆಗಿರುತ್ತೆ, ಒಂದು ಅಚೀವ್ಮೆಂಟ್ ಆಗಿರುತ್ತೆ. ಸೊ ನೀವು ಸೂಪರಾಗಿ ಪ್ಲ್ಯಾನ್ ಮಾಡಿ ಕಟ್ಟಿದ್ದೀರಾ. So build line constructions sir ಕಡೆಯಿಂದ ಸಪೋರ್ಟ್ ಯಾವ ಥರ ಇತ್ತು ನಿಮಗೆ ಅಂತ ಸರ್?
ನಮಗೆ 100ಕ್ಕೆ 100% ಸಪೋರ್ಟು.
ಹಾಂ ಹಾಂ ಹಾಂ
ಅವ್ರದ್ದೇ ಎಲ್ಲ ಐಡಿಯಾ.
ಹಾಂ ಹಾಂ ಓಕೆ.
ಮತ್ತು ನನ್ನ ಮಗ, ದೊಡ್ಡ ಮಗ ಇದ್ದಾನೆ, ಅವ್ನು ಸಾಫ್ಟ್ವೇರ್ಗೆ ಹೋಗ್ತಾನೆ.
ಹಾಂ ಹಾಂ
ಅವರು ಇವ್ರ ಮುಖಾಂತರನೇ ಅವರು ಇವರೇ ಭೇಟಿಯಾಗಿದ್ದು.
ಹಾಂ ಹಾಂ ಹಾಂ
ಅವರು ಯಾವ ಥರ ಹೇಳಿದ್ನೋ ಅವನು ಆ ಥರನೇ ಮಾಡಿಕೊಟ್ಟಿದ್ದಾರೆ.
ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿದ್ದಾರೆ.
ಹಾಂ, 100ಕ್ಕೆ 100%.
ಓಕೆ, Super sir. ನೀವು ಬೇರೆಯವ್ರಿಗೆಲ್ಲ ರೆಫರ್ ಮಾಡಿದ್ದೀರಾ ಬಿಲ್ಟ್ ಲೈನ್ ಕನ್ಸ್ಟ್ರಕ್ಷನ್ಸು?
ಹೌದು ಹೌದು, ನಮ್ಮ ಬ್ರದರ್ಗೆ ಹಲಸೂರು MG ರೋಡಲ್ಲಿ ಮಾಡಿದ್ದಾರೆ.
ಓಕೆ.
ಸೆಕೆಂಡು ತರ್ಡು ಮೇಲ್ಗಡೆ 4 bedroom, double bedroom, hall, kitchen ಮಾಡಿದ್ದಾರೆ.
ಹ್ಞೂ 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 okay ಓಕೆ,
ಅದು ಬೇಗ ವಿತಿನ್ 6 ಮಂತಲ್ಲಿ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ.
super sir. Sir total ಎಷ್ಟು ಟೈಮ್ ತೊಗೊಂಡಿದ್ದಾರೆ ಸರ್ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ?
9 ತಿಂಗಳು.
9 ತಿಂಗಳು ಟೈಮ್ ತೊಗೊಂಡಿದ್ದಾರೆ.
ಹಾಂ,
ಮತ್ತು ಬಡ್ಜೆಟ್ ಎಷ್ಟು ಕೊಟ್ಟಿದ್ರಿ?
ನಾವು 62.
62 ವಿತ್ ಕನ್ಸ್ಟ್ರಕ್ಷನ್, ಇಂಟೀರಿಯರ್ ಎಲ್ಲ.
ಕನ್ಸ್ಟ್ರಕ್ಷನ್ ಎಲ್ಲ ನಾವು ಇನ್ಕ್ಲೂಡಿಂಗ್ ಫೌಂಡೇಶನ್ ಎಲ್ಲನೂ ಸೇರಿ.
ಅದ್ರ ಜೊತೆ ಓಕೆ, ಕಾಂಪ್ಲಿಮೆಂಟ್ರಿ ಏನಾದ್ರು ಕೊಟ್ಟಿದ್ರಾ ನಿಮಗೆ?
ಕಾಂಪ್ಲಿಮೆಂಟ್ರಿ ಸೋಲಾರ್ ಕೊಟ್ಟಿದ್ದಾರೆ, ಗೀಸರ್ ಅಟ್ಯಾಚ್ ಮಾಡಿಕೊಟ್ಟಿದ್ದಾರೆ, Compliments, lights, fans ಎಲ್ಲ ಅವ್ರದ್ದು ಕಡೆಯಿಂದ.
ಹಾಂ ಹಾಂ lights. Okay okay, super sir. Thank you sir, thank you ರೀ.
Welcome welcome.